ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಕಲೇಶಪುರ ತಾಲೂಕು ಅರಕೆರೆ ಅಂಚೆಯ ಜಾನೆಕೆರೆಯ ದೇವಾಜಮ್ಮ ಅವರು ನಮ್ಮೊಂದಿಗೆ ಇದ್ದಾರೆ. ಅವರ ಕೃಷಿ ಬದುಕಿನ ಅನುಭವಗಳನ್ನು ಈಗ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ದೇವಾಜಮ್ಮ ಅವರೇ ನಮಸ್ಕಾರ.
ನಮಸ್ಕಾರ.
ಎಷ್ಟು ವಯಸ್ಸು ತಮಗೆ?
ನನಗೀಗ ಅರವತ್ತೈದು.
ಅರವತ್ತೈದು ವರ್ಷ ಆಯಿತು.
ಹ್ಞೂ ಆರನೇ ಕ್ಲಾಸು.
ಏನು ಓದಿದ್ರಿ? ಆರನೇ ಕ್ಲಾಸ್ ಓದಿದ್ರಿ.
ಹ್ಞೂ ಮಾಲಂಬಿಲಿ.
ಎಲ್ಲಿ ಓದಿದ್ರಿ? ಮಾಲಂಬಿಯಲ್ಲಿ.
ಹ್ಞೂ ಮಾಲಂಬಿನೇ.
ನಿಮ್ಮ ತವರೂರು ಮಾಲಂಬಿನ? ಹಾಂ ಹಾಂ.
ಹ್ಞೂ
ತಂದೆ ತಾಯಿ ಎಲ್ಲ ಏನು ಕೆಲಸ ಮಾಡ್ತಿದ್ರು? ಏನು ಜಮೀನಿತ್ತು?
ಎಲ್ಲ ರೈತರು.
ಹಾಂ
ನಮ್ಮದೊಂದು ಹತ್ತು ಹದಿನೈದು ಎಕರೆ ಜಮೀನಿತ್ತು. ನಮ್ಮ ತಂದೆ ತಾಯಿ ಎಲ್ಲ ತೀರೋದರು.
ಹ್ಞೂ
ಈಗ ನಮ್ಮ ಅಣ್ಣಂದಿರಿದ್ದಾರೆ ಊರಲ್ಲಿ.
ಹಾಂ ಹ್ಞೂ ಹ್ಞೂ ಮೊದಲಿಂದಲೂ ಕೃಷಿ ಕೆಲಸಗಳು ಮಾಡ್ತಾ ಇದ್ರ ಹೆಂಗೆ?
ಹ್ಞೂ ಮಾಡ್ತಾಯಿದ್ವಿ ನಾವು ಚಿಕ್ಕದ್ರಿಂದನೂ ಕೃಷಿ ಇಲಾಖೆ ಕೆಲಸ ಎಲ್ಲ ಮಾಡ್ತಾಯಿದ್ವಿ.
ಹಾಂ ಹಾಂ ಹ್ಞೂ ಏನೇನು ಕೆಲಸ ಮಾಡ್ತಿದ್ರಿ?
ಹ್ಞೂ ಗದ್ದೆ ಕೆಲಸ, ತೋಟದ ಕೆಲಸ ಎಲ್ಲ ಮಾಡ್ತೀವಿ.
ಹ್ಞೂ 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 ಇಲ್ಲಿಗೆ ಮದುವೆಯಾಗಿ ಬಂದು ಎಷ್ಟು ವರ್ಷ ಆಯಿತು?
ಹ್ಞೂ ನಾವು ಈಗ ಎಪ್ಪತ್ತೈದನೇ ಇಸ್ವಿಲಿ ಮದುವೆ ಆಗಿದ್ದು. ಈಗ ಎಷ್ಟು ನಲ್ವತ್ತೈದು ವರ್ಷ ಹತ್ತತ್ರ ಆಯಿತು.
ಹ್ಞೂ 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 ನಲವತ್ತೈದು ವರ್ಷದಿಂದನೂ ಇಲ್ಲೇ ಜೀವನ ಮಾಡ್ತಾ ಇದ್ದೀರಿ?
ಹ್ಞೂ ಜೀವನ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರು ದಾರೀಲಿ ಹೋಗ್ಬೇಕಾದ್ರೆ ತೀರೋದ್ರು, ಮಕ್ಕಳು ಚಿಕ್ಕವಾಗಿದ್ದಾಗ.
ಹಾಂ. ಓ ಹ್ಞೂ ಹ್ಞೂ
ಆಗಿಂದನೂ ನಾವು ರೈತರ ಕೆಲಸನೇ ಮಾಡ್ತಾಯಿರೋದು.
ಹಾಂ ಹಾಂ ಹಾಂ.
ಹ್ಞೂ
ಜಮೀನು ಎಷ್ಟಿದೆ ನಿಮಗೆ?
ಜಮೀನು ನಮಗೆ ಎರಡೂವರೆ ಎಕರೆ ಇದೆ.
ಎರಡೂವರೆ ಎಕರೆ ಜಮೀನಿದೆ.
ಹ್ಞೂ
ಏನೇನು ಬೆಳಿತೀರಿ ಎರಡೂವರೆ ಎಕರೆಯಲ್ಲಿ?
ಗದ್ದೆ ಭತ್ತ ಬೆಳಿತೀವಿ, ಮೆಣಸಿನ ಗಿಡ ಬೆಳಿತೀವಿ, ಕಾಫಿ ಬೆಳಿತೀವಿ, ಬಾಳೆ ಬೆಳಿತೀವಿ, ಹಾಂ ಏಲಕ್ಕಿ ಗಿಡ ಬೆಳಿತೀವಿ.
ಹಾಂ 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 ಹ್ಞೂ ಹ್ಞೂ ಎಲ್ಲ ಕೆಲಸ ನೀವೇ ಮಾಡ್ತೀರಾ ಹೆಂಗೆ?
ಮೊದಲಾಗೆಲ್ಲ ನಾನೇ ಮಾಡಿಸ್ತಾಯಿದ್ದೆ, ಈಗ ಮಗ ಮಾಡ್ತಾನೆ.
ಹ್ಞೂ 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 ಯಜಮಾನ್ರು ಏನು ಕೆಲಸ ಮಾಡ್ತಿದ್ರು?
ಹ್ಞೂ ಟೈಲರಿಂಗ್ ಮಾಡ್ತಿದ್ರು.
ಟೈಲರಿಂಗ್ ಮಾಡ್ತಿದ್ರು.
ಹ್ಞೂ ಹ್ಞೂ ಕೃಷಿನೂ ಮಾಡ್ತಾಯಿದ್ರು.
ಹಾಂ, ಜೊತೆ ಕೃಷಿನೂ ಮಾಡ್ತಿದ್ರಾ? ಹಾಂ
ಮತ್ತು ಈಗ ಹಿರಿ ಮಗನೂ ಅದೇ ಕೆಲಸ ಮಾಡ್ತಿದ್ದಾನೆ, ಟೈಲರಿಂಗ.
ಹಾಂ ಹಾಂ.
ಹ್ಞೂ ಹ್ಞೂ ಇಲ್ಲ, ರೈತರ ಕೆಲಸನೇ ಸಾಕು ಅಂತ ಹೇಳಿ ಅದು ಕಲೀಲಿಲ್ಲ.
ನೀವು ಟೈಲರಿಂಗ್ ಕಲೀಲಿಲ್ಲ? ಹಾಂ ಹಾಂ ಹಾಂ.
ಹ್ಞೂ
ರೈತರ ಕೆಲಸ ಏನೇನು ಮಾಡ್ತಿದ್ರಿ ನೀವು ಇಲ್ಲಿಗೆ ಮದುವೆ ಆಗಿ ಬಂದಮೇಲೆ?
ಇಲ್ಲಿ ಜೀವಾಮೃತ ಮಾಡ್ತಿದ್ದೆ, ಮತ್ತು ಎರೆಗೊಬ್ಬರ ಮಾಡ್ತಿದ್ದೆ, ಕಾಂಪೋಸ್ಟ್ ಗೊಬ್ಬರ ಮಾಡ್ತಿದ್ದೆ, ಮತ್ತು ಯೂರಿಯಾ ಗೊಬ್ಬರ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈಗ ಸ್ವಲ್ಪ ನಿಲ್ಲಿಸಿದ್ದೀನಿ ಅದೆಲ್ಲ ಮಾಡೋದು.
ಹಾಂ
ಇನ್ನು ಯಾರಾದ್ರು ಹೇಳಿದ್ರೆ ಮಾತ್ರ ಮಾಡಿಕೊಡ್ತೀನಿ.
ಹಾಂ ಹಾಂ.
ಹ್ಞೂ ಹ್ಞೂ
ಎಷ್ಟು ವರ್ಷದಿಂದ ಮಾಡ್ತೀರಾ ಇವನ್ನೆಲ್ಲ?
ನಾವೊಂದು ಹತ್ತು ಹದಿನೈದು ವರ್ಷ ಆಯಿತು ಮಾಡೋಕ್ಕಿಡ್ದು.
ಹ್ಞೂ.
ಹ್ಞೂ
ಎಲ್ಲಿ ಕಲ್ತ್ರಿ ಇದನ್ನೆಲ್ಲ?
ನಾವೇ ಸಂಘಕ್ಕೆ ಹೋಗಿ ಸಂಘದಲ್ಲಿ ಹೇಳ್ಕೊಟ್ರು ಅಂತ ಹೇಳಿ ಕಲ್ತ್ವಿ.
ಹ್ಞೂ ಹಾಂ.
ಹ್ಞೂ ಹ್ಞೂ
ಈಗ ನೀವು ಹೇಳಿದ್ರಿ ಜೀವಾಮೃತ ಅವನ್ನೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಸಾಮಾನ್ಯವಾಗಿ ಎಲ್ಲರೂ ಅವ್ರವ್ರ ತೋಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಬಳಕೆ ಮಾಡ್ತಾರೆ.
ಹ್ಞೂ ಹೇಳ್ತಾರೆ,
ನೀವು ಇನ್ನೂ ಹೆಚ್ಚುವರಿಯಾಗಿ ಮಾಡಿ ಅದನ್ನ ಮಾರಾಟವನ್ನು ಕೂಡ ಮಾಡ್ತೀರಾ.
ಮಾಡ್ತಾಯಿದ್ದೀವಿ.
ಈ ತರ ಮಾಡಬಹುದು ಅಂತ ಹೆಂಗೆ ಅನ್ನಿಸ್ತು ನಿಮಗೆ?
ಅಂದರೆ ನಮಗೆ ಲಾಭ ಅನ್ನಿಸ್ತು, ಹಂಗಾಗಿ ಮಾಡ್ತಾಯಿದ್ವಿ.
ಹ್ಮ್
ನಾವು ಸ್ವಂತ ದನ ಎಲ್ಲ ಸಾಕೊಂಡಿದ್ವಾ, ಅದರಿಂದ ಗಂಜಲ ಸಗಣಿ ಎಲ್ಲ ಸಿಗುತ್ತೆ.
ಹಾಂ ಹ್ಮ್
ಪೇಟೆಯಿಂದ ಕಡಲೆ ಹಿಟ್ಟು ಬೆಲ್ಲ ಎಲ್ಲ ತಗೊಬಂದು ಹಾಕಿ ನೂರು ಲೀಟ್ರಿಗೆ ಇಷ್ಟು ಅಂತ ಹೇಳಿ ಮಾರ್ತೀವಿ ಮಾಡಿ.
ಹಾಂ ಹಾಂ ಹಾಂ. ಯಾರು ತಗೊಂಡು ಹೋಗ್ತಾರ ಅದನ್ನ?
ಅದನ್ನು ನರೇಶ್ ಅವರು ತಗೊಂಡು ಹೋಗ್ತಾಯಿದ್ರು.
ಹಾಂ
ಈಗ ಪಂಪ ಸ್ಟುಡಿಯೋ ಪರಮೇಶ್ ಅವ್ರು ಕೇಳವ್ರೆ, ಅವ್ರಿಗೆ ಮಾಡಿಕೊಡ್ಬೇಕಾ ಇಲ್ಲ ಅನ್ನೋದು ಗೊತ್ತಿಲ್ಲ, ಮಾಡಿಕೊಡ್ತೀವಿ.
ಹಾಂ ಹ್ಮ್ ಹ್ಮ್ ಹಾಂ ಹಾಂ.
ಹ್ಞೂ
ಹಿಂಗೆ ಯಾರಿಗೆ ಅಗತ್ಯ ಇರುತ್ತೋ ಅವ್ರು ಬಂದು ತಗೊಂಡು ಹೋಗ್ಬೋದು.
ಹೇಳಿ ಹ್ಞೂ ತಗೊಂಡೋಗ್ಬೋದು, ಹೇಳ್ತಾರೆ, ಮಾಡಿಕೊಡ್ತೀವಿ.
ಹ್ಮ್ ಹಾಂ
ಹ್ಞೂ ನಾನು ಬೆಳಗ್ಗೆ ಎದ್ದು ದನ ಹಾಲು ಗೀಲು ಕರೆದು ತಗೊಂಡೋಗಿ ಕೊಟ್ಟು ಬಂದರೆ ಅಲ್ಲಿ ಯಾರಾದ್ರು ಹೇಳಿದರೆ ಬಂದು ಮಾಡ್ತೀನಿ.
ಹಾಂ ಹ್ಮ್ ಹಾಂ ಹಾಂ.
ಹ್ಞೂ
ಈಗ ಹೈನುಗಾರಿಕೆ ತುಂಬಾ ವರ್ಷಗಳಿಂದ ನೀವು ಮಾಡ್ತಾ ಇರೋ ಅಂತವ್ರು, ಎಷ್ಟು ವರ್ಷದಿಂದ ದನಕರುಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ರಿ?
ಹ್ಞೂ ನಾವು ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು.
ಹಾಂ.
ಹ್ಞೂ
ಆಗ್ಲಿಂದನೂ ದನಕರುಗಳು ಸಾಕಾಣಿಕೆ ಮಾಡ್ಕೊಂಡು.
ನಮ್ಮ ಮನೆಯವ್ರು ಇದ್ದಾಗಿಂದನೂ ಹಾಲು ಕೊಡ್ತಾಯಿದ್ರು, ಅವ್ರು ಹೋದ್ಮೇಲೆ ನಾನೇ ಕೊಡ್ತಾ ಇರೋದು.
ಹಾ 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 ಎಷ್ಟು ದನಕರುಗಳು ಸಾಕ್ತಾ ಇದ್ರಿ ಯಾವಾಗೆಲ್ಲ?
ಹ್ಞೂ. ಆಗ ಆರು ಏಳಿದ್ದ, ಈಗ ಮೊನ್ನೆ ಐದಿದ್ದ, ಅದನ್ನು ಕೊಟ್ಟು ಈಗ ಮೂರು ಮಾಡ್ಕೊಂಡಿದ್ದೀನಿ, ಸಾಕು ಅಂತ.
ಹ್ಮ್ ಹ್ಮ್ ಹಾ ಹಾಲು ಎಲ್ಲೆಲ್ಲಿ ಮಾರಾಟ ಮಾಡ್ತೀರಿ?
ಮಲ್ಲಿಕಾರ್ಜುನ ನಗರ, ಸಕಲೇಶಪುರ.
ಹಾ ಪೂರ್ತಿ ಎಲ್ಲ ಊರೆಲ್ಲ ಸುತ್ತಾಡ್ತೀರಿ?
ಹ್ಞೂ. ಸುತ್ತಾಡ್ತೀನಿ ಸಕಲೇಶಪುರ.
ಹಾ ಹಾ ಏನ್ ಇಲ್ಲಿಂದಲೇ ಹೊತ್ಕೊಂಡು ಹೋಗ್ತಿದ್ರಾ?
ಹಾಂ ಹ್ಞೂ, ನಡ್ಕೊಂಡೇ ಹೋಗ್ತಿದ್ದೆ. ಈಗೊಂದು ಮೂರು ತಿಂಗಳಿಂದ ಬೈಕಲ್ಲಿ ಹೋಗ್ತೀನಿ.
ಹಾ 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 ಎಷ್ಟು ವರ್ಷದಿಂದ ಹಾಲು ಕೊಡ್ತಾ ಇದ್ದೀರಿ ಹಿಂಗೆ ಮನೆ ಮನೆಗೆ?
ಹ್ಞೂ. ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದನೂ ಕೊಡ್ತಾಯಿದ್ದೀನಿ ಹಾಲು.
ಹಾ ಹಾ ಕರಾವು ಯಾವಾಗ್ಲೂ ಇರೋ ಹಂಗೆ ಇಟ್ಕೊಳ್ತೀರಾ?
ಹ್ಞೂ. ಇಟ್ಕೊತೀನಿ, ಒಂದು ಗಬ್ಬ ಆದಂಗೆ ಒಂದು ಕರ ಹಾಕ್ದಂಗೆ ತಗೊಬರ್ತೀನಿ.
ಹಾ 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 ಅಂದ್ರೆ ಹಾಲು ಯಾರು ಕೊಂಡ್ಕೊಳ್ತಾರೋ ಅವ್ರಿಗೆ ವರ್ತನೆರಿಗೆ ತೊಂದರೆ ಆಗಬಾರ್ದು.
ಹ್ಞೂ. ಹೌದು. ಹಾಂ, ಬೆಣ್ಣೆ ಹಾಲೆಲ್ಲ ಅವರಿಗೆ ತಗೊಂಡೋಗಿ ಕೊಡ್ತೀನಿ.
ಹಾ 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 ಎಷ್ಟೆಷ್ಟು ಲೀಟ್ರು ಪ್ರತಿ ದಿವಸ ಹಾಲು ಕೊಡ್ತೀರಿ?
ಹಾಂ. ಈಗ ಹದಿನೈದು ಲೀಟ್ರ್ ಹಾಕ್ತಾಯಿದ್ದೀನಿ, ಮೂವತ್ತೆಂಟು ರೂಪಾಯಿ ನಲ್ವತ್ತು ರೂಪಾಯಿ ಹಾಕ್ಕೊಡ್ತಾಯಿದ್ದಾರೆ.
ಹಾ ಹಾ ಇಲ್ಲಿಂದ ಒಬ್ಬರೇ ಹೊತ್ಕೊಂಡು ಹೋಗ್ತಿದ್ರಲ್ಲ, ಕಷ್ಟ ಅಂತ ಅನ್ನಿಸ್ತಿರ್ಲಿಲ್ವಾ?
ಹ್ಞೂ. ಹ್ಞೂ. ಅನ್ಸೋದು, ಏನು ಮಾಡೋದು, ಜೀವನ ಸಾಗಿಸ್ಬೇಕಲ್ಲ, ಮಕ್ಕಳು ಸಾಕಬೇಕಲ್ಲ ಅಂತ ಎಲ್ಲ ತಗೊಂಡು ಹೋಗ್ತಿದ್ದೆ ಹೊತ್ಕೊಂಡು.
ಹಾ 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 ಇಲ್ಲಿಂದ ಸಕಲೇಶ್ಪುರದವರೆಗೂ ಹೊತ್ಕೊಂಡು ಹೋಗೋದು, ಮತ್ತೆ ಅಲ್ಲಿ ಎಲ್ಲ ಬೀದಿ ಬೀದಿ ಎಲ್ಲ ಸುತ್ತಾಡ್ಕೊಂಡು ಯಾರ್ಯಾರು ವರ್ತನೆ ಮಾಡ್ಕೊಂಡಿರ್ತಾರೋ ಅವ್ರಿಗೆಲ್ಲ ಕೊಟ್ಬಿಟ್ಟು ಬರೋ ಅಂಥದ್ದು.
ಹ್ಞೂ ಹ್ಞೂ. ಒಂದು ಮನೇಲಿ ಇಟ್ಬಿಟ್ಟು ಎಲ್ಲರ ಮನೆಗೂ ಬೇರೆ ಬೇರೆ ತಗೊಂಡೋಗಿ ಕೊಟ್ಬಿಟ್ಟು ಬಂದು ಮತ್ತೆ ಅವರ ತಗೊಂಡು ಹೋಗ್ತಿದ್ದೆ.
ಹಾ ಹಾ ಸಾಮಾನ್ಯವಾಗಿ ಎಷ್ಟೆಷ್ಟು ಲೀಟರ್ ಹಾಲು ತಗೋತಾರೆ ಒಬ್ಬೊಬ್ರು?
ಹಾಂ. ಒಬ್ಬೊಬ್ರು ಒಂದೂವರೆ ಲೀಟ್ರ್ ತಗೋತಾರೆ, ಎರಡು ಲೀಟ್ರ್ ತಗೊತಾರೆ, ಒಂದೊಂದು ಲೀಟ್ರ್ ತಗೊತಾರೆ ಅಷ್ಟೆ.
ಹ್ಮ್ ಹಾ ಹಾ ಇಲ್ಲಿಂದ ನಡ್ಕೊಂಡು ಹೋಗಿ ಮತ್ತೆ ವಾಪಸ್ ನಡ್ಕೊಂಡ್ ಬರ್ತಾ ಇದ್ರಲ್ಲ, ಎಷ್ಟು ಕಿಲೋಮೀಟರ್ ಸುತ್ತಾಡ್ದಂಗೆ ಆಗ್ತಿತ್ತು?
ಅಂತೂ ಒಂದು ಹದಿನೈದು ಕಿಲೋಮೀಟ್ರ್ ಆಗದಂಗೆ ಆಗುತ್ತೆ ಎಲ್ಲ, ಅಲ್ಲೆಲ್ಲ ಸುತ್ತಿ ಇಲ್ಲಿಂದ ನಡ್ಕೊಂಡು ಹೋಗಿ ಬಂದು ಬರುವಾಗ ಒಂದು ಹದಿನೈದು ಕಿಲೋಮೀಟ್ರ್ ಹತ್ತತ್ರ ಆಗುತ್ತೆ.
ಹಾ ಹಾ ಹಿಂಗೊಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದಲೇ ಪ್ರತಿ ದಿವಸ ಹದಿನೈದು ಕಿಲೋಮೀಟರ್ ಸುತ್ತಾಡಿದಿರಿ.
ಹ್ಞೂ. ನಡೆಯದೆ, ಹೌದು.
ಹಾ ಹಾ ಸುಸ್ತಾಯ್ತಿರ್ಲಿಲ್ವಾ?
ಹ್ಞೂ. ಆಗೋದು ಯಾರಿಗೆ ಹೇಳೋದು, ಮಕ್ಕಳು ಸಾಕಬೇಕಲ್ಲ.
ಹಾ
ಹಾಂ ಹ್ಞೂ.
ಹಾ ಹಾ ಇದು ಸುಮ್ಮನೆ ನಡ್ಕೊಂಡು ಹೋಗೋದೇ ದೊಡ್ಡ ಕಷ್ಟ.
ಹೌದು.
ಅಂಥದ್ರಲ್ಲಿ ಲೀಟರ್ ಗಟ್ಟಲೆ ಹಾಲು ತಲೆ ಮೇಲೆ ಹೊತ್ಕೊಂಡು ನಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಅಲ್ವಾ?
ತಲೆ ಮೇಲೆಲ್ಲ ಎರಡು ಕೈಲೂ ಹದಿನೈದು ಹದಿನೈದು ಲೀಟ್ರ್ ಹಿಡ್ಕೊಂಡು ಹೋಗ್ತಿದ್ದೆ.
ಹದಿನೈದು ಹದಿನೈದು ಲೀಟ್ರು ಒಂದೊಂದು ಕೈನಲ್ಲಿ.
ಹ್ಞೂ ಹ್ಞೂ.
ಓ ಹೋ ಹೋ ಹಾ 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 ಹದಿನೈದು ಲೀಟ್ರು ತಗೊಂಡೋಗಿ ಇಲ್ಲಿಂದ.
ನಮ್ಮ ಸಾಗರ್ ಅವ್ರನ್ನ ಕೇಳಿ ಹೇಳ್ತಾನೆ. ಹ್ಞೂ ಹ್ಞೂ. ವ್ಯಾಪಾರ ಮಾಡಿ ಬರ್ತಿದ್ದೆ.
ಹಾ ಹಾ ಹಾ
ಹ್ಞೂ. ಹಂಗೆ ಪಪ್ಪ ಸ್ಟುಡಿಯೋ ಪರಮೇಶ್ ಅವರು ನನ್ನ ನೋಡ್ನಾರ್ದೇ ಅವರು ನಮಗೊಂದು ಸನ್ಮಾನ ಮಾಡಬೇಕು ಅಂತ ಕೇಳ್ಕೊಂಡು ಇಷ್ಟೆಲ್ಲ ಮಾಡವ್ರೆ ಅಂತ ಹೇಳಿ ಮನ್ ಸನ್ಮಾನ ಮಾಡಿಸಿದ್ರು.
ಹಾ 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 ಹಾಲು ಹಾಕೋ ಕೆಲಸ ಈಗಲೂ ಮುಂದುವರ್ಸಿದ್ರಿ?
ಹ್ಞೂ. ಮುಂದುವರಿಸ್ತಾ ಇದ್ದೀನಿ.
ಹಾ
ಹ್ಞೂ. ಬೆಳಗ್ಗೆ ಎದ್ದು ಮೂರು ಗಂಟೆಗೆ ಎದ್ದು ಹಾಲು ಕರೆದು ದನ ಮೈ ತೊಳೆದು ಹಾಲು ತಗೊಂಡು ಹೋಗ್ತೀನಿ.
ಹ್ಮ್ ಹ್ಮ್ ಪ್ರತಿ ದಿವಸ ಮೈ ತೊಳಿತೀರಿ?
ಹ್ಞೂ ಹ್ಞೂ.
ಪ್ರತಿ ದಿವಸ ತೊಳಿಲೇಬೇಕಾ?
ತೊಳಿಲೇಬೇಕು, ಗಲೀಜು ಮಾಡ್ಕೊಂಡಿರ್ತಾವಲ್ಲ, ತೊಳ್ಕೊಂಡೇ ತಗೊಂಡೋಗ್ಬೇಕು.
ಹೌದು. ಹಾ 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 ತೊಳ್ಕೊಂಡು ಹಾಲು ಕರ್ಕೊಂಡು ಇಲ್ಲಿಂದ ಎಷ್ಟು ಗಂಟೆಗೆ ಬಿಡ್ತೀರಿ?
ಹ್ಞೂ. ಹಾಲು ಕರೆದು ಹ್ಞೂ. ಇಲ್ಲಿಂದ ಆರು ಗಂಟೆಗೆ ಬಿಡ್ತೀನಿ ಮನೆ, ಮನೆಗೆ ಎಂಟು ಗಂಟೆಗೆ ಬಂದುಬಿಡ್ತೀನಿ.
ಹಾ ಹಾ ಆರು ಗಂಟೆಗೆ ಬಿಟ್ಟು ಎಂಟು ಗಂಟೆ ಹೊತ್ತಿಗೆ ವಾಪಸ್ ಬಂದ್ಬಿಡ್ತೀರಿ.
ಹ್ಞೂ ಹ್ಞೂ.
ಹಾ ಹಾ ಹಾಲೆಲ್ಲ ಯಾರಿಗೆಲ್ಲ ಕೊಡೋದಿರುತ್ತೋ ಎಲ್ಲರಿಗೂ ಕೊಟ್ಟು.
ಕೊಟ್ಟು ಹ್ಞೂ ಡೈರಿಗೂ ಹಾಕ್ತೀನಿ.
ಹಾ ಓಹೋ, ಡೈರಿಗೆಲ್ಲ ಹಾಕ್ತೀರಿ?
ಹ್ಞೂ. ಇಲ್ಲಿ ಆನೆಮಲ್ಲಲ್ಲಿ.
ಆನೆ ಹಾಲಲ್ಲಿ ಹಾಕ್ತೀರಿ.
ಹ್ಞೂ.
ಹಾ ಹಾ ಡೈರಿಗೆ ಎಷ್ಟು ಹಾಕ್ತೀರಿ?
ಡೈರಿಗೆ ಒಂದು ನಾಲ್ಕು ಲೀಟ್ರ್ ಹಾಕ್ತಾಯಿದ್ದೀನಿ. ಹ್ಞೂ.
ಹಾ ಹಾ ಈಗ ಹಾಲೆಲ್ಲ ಕೊಡ್ತೀರಲ್ಲ, ಈ ನೀರು ಬೆರ್ಸ ಅಂಥದ್ದು ಈ ಥರದ್ದೆಲ್ಲ ಇರುತ್ತೆ?
ನೀರು ಬೆರ್ಸಂಗೆ ಇಲ್ಲ, ಡೈರಿಗೆ ಹೆಂಗೆ ಹಾಕ್ತೀವಿ ಹಂಗೆ ತಗೊಂಡೋಗಿ ಕೊಡ್ತೀವಿ.
ಹಾ
ಈಗ ನಲ್ವತ್ತು ರೂಪಾಯಿ ಹಾಕ್ಕೊಡ್ತಾ ಇದ್ದಾರೆ.
ಹಾ ಹಾ ಒಂದು ಲೀಟ್ರಿಗೆ ನಲ್ವತ್ತು ರೂಪಾಯಿ ಹಾಕಿ ಕೊಡ್ತಾರೆ.
ಹ್ಞೂ ಹ್ಞೂ. ಹಾಂ
ಹಾಂ ತಗೊಂಡೋಗಿ ನೀವು ಅವ್ರಿಗೆ ಕೊಟ್ಬಿಟ್ಟು ಬಂದ್ಬಿಡ್ತೀರಿ.
ಹ್ಞೂ.
ಒಂದು ತಿಂಗಳಲ್ಲಿ ಎಷ್ಟು ದುಡ್ಡು ಆಗುತ್ತೆ ನಿಮ್ಗೆ ಹಾಲಿಂದು?
ಅಂದರೆ ಆಗುತ್ತೆ ಹತ್ತು ಸಾವಿರ ಹನ್ನೆರಡು ಸಾವಿರ ಹಿಂಗೆಲ್ಲ ಆಗುತ್ತೆ.
ಹಾಂ ಹೌದು.
ದನಗಳಿಗೆ ಬೇಕಲ್ಲ. ಹಾಂ, ಹಿಂಡಿ ತೌಡಿಗೆ ಅದಕ್ಕೆ ಒಂದು ಏಳು ಸಾವಿರ ಹೋಗುತ್ತೆ.
ಹಾಂ
ಇನ್ನು ಸಣ್ಣ ಪುಟ್ಟ ಕೈ ಖರ್ಚು ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆಲ್ಲ ಕಟ್ಕೊಂಡು ಬರೋಕ್ಕೆ ಗೊತ್ತಾಗಲ್ಲ ಅಷ್ಟೇ.
ಹಾಂ ಹಾ
ಹಂಗಾಗಿ ಹಾಲಿನ ಉದ್ಯೋಗ ಮಾಡ್ತಾಯಿರೋದು.
ಹಾ ಈಗ ಬೆಣ್ಣೆನೂ ಮಾಡಿ ಮಾರಾಟ ಮಾಡ್ತೀರಾ ಅಲ್ವಾ?
ಹ್ಞೂ ಮಾಡ್ತೀನಿ.
ಹಾ ಹಾ ಬೆಣ್ಣೆ
ಹ್ಞೂ ತಿಂಗಳಲ್ಲಿ ಒಂದು ಮೂರು ಕೆ ಜಿ ಬೆಣ್ಣೆ ಹೋಗುತ್ತೆ.
ಹಾ ಹ್ಮ್
ಹ್ಞೂ ಈಗ ಒಂದು ನೂರು ರೂಪಾಯಿ ಜಾಸ್ತಿ ಮಾಡಿರೋದು, ಐನೂರು ರೂಪಾಯಿ ಇತ್ತು, ಈಗ ಒಂದು ತಿಂಗಳಿಂದ ನೂರು ರೂಪಾಯಿ ಜಾಸ್ತಿ ಮಾಡಿದ್ದೀನಿ ಬೆಣ್ಣೆಗೆ.
ಹಾ ಬೆಣ್ಣೆಗೆ.
ಹ್ಞೂ ಹ್ಞೂ ಚೆನ್ನಾಗಿರುತ್ತೆ.
ಹಾ ಬೆಣ್ಣೆ ಚೆನ್ನಾಗಿರುತ್ತೆ. ಇಲ್ಲಿ ಯಾರ್ಯಾರಿಗೆ ಮಾರಾಟ ಮಾಡ್ತೀರಾ ಬೆಣ್ಣೆನ?
ಯಾರು ತಗೊಳ್ತಾರೆ, ಹಾಲಿನವರೇ ತಗೊಳ್ತಾರೆ.
ಹಾ
ಹ್ಞೂ ಗಿರಾಕಿಗಳಿಗೆ ಕೊಡ್ತೀನಿ.
ಹಾ ನಮ್ಗೆ ಇಷ್ಟು ಬೇಕು ಅಂತೇಳಿ ಹೇಳ್ತಾರೆ, ಅವ್ರಿಗೆ ತಗೊಂಡೋಗಿ ಕೊಟ್ಟು ಬಂದ್ಬಿಡ್ತೀವಿ.
ಹ್ಞೂ ಅರ್ಧ ಬೇಕಾ ಒಂದು ಬೇಕಾ ಕೊಡ್ತೀನಿ ತಗೊಂಡೋಗಿ.
ಹಾ ಹಾ ಅರ್ಧ ಕೆ ಜಿ ಅಂದ್ರೆ ಅರ್ಧ ಕೆ ಜಿ, ಒಂದು ಕೆ ಜಿ ಬೇಕು ಅಂತ ಅಂದ್ರೆ ಒಂದು ಕೆ ಜಿ ತಗೊಂಡೋಗಿ ಅವ್ರಿಗೆ ಕೊಟ್ಬಿಟ್ಟು ಬರೋದು.
ಹ್ಞೂ ಒಂದು ಕೆ ಜಿ ಒಂದು ಕೆ ಜಿ. ಹಾಂ ಹಾಂ
ಹಾ ದುಡ್ಡೆಲ್ಲ ಏನು ಒಂದೇ ಸರಿ ಕೊಡ್ತಾರೋ ಅಥವಾ ದಿವಸ ಒಬ್ಬೊಬ್ರು ಕೊಡ್ತಾರೋ?
ಅಂದರೆ ಹಾಲಿನವರು ತಿಂಗಳು ತಿಂಗಳು ಕೊಡ್ತಾರೆ, ಬೆಣ್ಣೆರು ಆಗಲೇ ಕೊಟ್ಬಿಡ್ತಾರೆ.
ಹಾ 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 ಈ ಬೆಣ್ಣೆನ ಜಾಸ್ತಿ ಮಾಡ್ಬೋದಲ್ವ ನೀವು?
ಹಾಂ ಹ್ಞೂ ಬೆಣ್ಣೆನೇ ಮಾಡ್ಬೋದು, ಬೆಣ್ಣೆ ಮಾಡೋಕ್ಕೆ ನಮಗೆ ತುಂಬ ತೊಂದರೆ ಆಗುತ್ತೆ ಅಂತೇಳಿ ಹಾಲನ್ನೇ ಕೊಟ್ಬಿಡೋದು.
ಹಾ ಹಾ
ಅದಾದರೆ ಈಜಿ ಕೆಲಸ, ಹಾಲು ಕೊಟ್ಟು ಬರೋದು.
ಹಾ ಹೌದು.
ಇದಾದರೆ ಕಡಿಬೇಕು, ಮನೇಲಿ ಕೆಲಸ ಇರುತ್ತೆ ಬೇರೆದು.
ಹಾ
ಹಂಗಾಗಿ ಹಾಲು ಕೊಟ್ಟು ಬಂದ್ಬಿಟ್ಟು ಏನಾದ್ರು ಹೊರಗಡೆ ಕೆಲಸ, ಗದ್ದೆ ಕೆಲಸ ಇದ್ದರೆ ಅಲ್ಲಿಗೆ ಹೋಗ್ಬಿಡ್ತೀನಿ.
ಹಾ ಹಾ ಈಗಲೂ ಕೈನಲ್ಲೇ ಕಡಿತೀರಾ ಹೆಂಗೆ?
ಹಾಂ ಕೈಲೇ ಕಡಿಯೋದು, ಮಜ್ಜಿಗೆ ಅಂಡೆ ಮಾಡ್ಕೊಂಡಿದ್ದೀನಿ.
ಕೈಲೇ ಕಡಿತೀರಿ? ಹಾ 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 ಕೈಯೆಲ್ಲ ನೋವು ಬರೋದಿಲ್ವ ತುಂಬಾ?
ಹ್ಞೂ ಕೈನೇ ಕಡಿತೀನಿ. ಇಲ್ಲ, ಯಾಕೆ ನೋವು ಬರ್ತಾವೆ, ಮಾಡೋ ಕೆಲಸನೇ ಮಾಡ್ತಾಯಿದ್ದೀವಲ್ಲ, ಯಾವಾಗಲೂ ಮಾಡ್ತೀನಿ.
ಹಾ ಹಾ ಆದ್ರೂ ವಯಸ್ಸಾಯ್ತಲ್ವ ಈಗ?
ಎಷ್ಟು ಲೀಟ್ರ್ ಹಾಲಿದ್ರೂ ಕರಿತೀನಿ ಕೈಲೇ, ಮಜ್ಜಿಗೆನೂ ಅಂಡೆಲ್ಲೇ ಕಡಿತೀನಿ.
ಹಾ ಓಹೋ ಹಾ ಏನು ಮಿಷನ್ ಗಿಷನ್ ಬಳಸೋದಿಲ್ಲ?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಒಬ್ಬರೇ ಕಡಿತೀನಿ, ಸೊಸೆ ಏನು ಬರಲ್ಲ.
ಹ್ಮ್ ಹ್ಮ್ ಒಬ್ಬರೇ ಕರಿತೀರಾ ಇಲ್ಲ ನಿಮ್ಮ? ಹಾ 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 ನೀವು ಒಬ್ಬರೇ ಕರಿತೀರಿ?
ಹ್ಞೂ ಹ್ಞೂ ಏನಾರನ್ನ ಇಲ್ಲ ಅಂದರೆ ಮಾತ್ರ ಬಂದು ಕರ್ಕೊಡ್ತಾಳಷ್ಟೇ, ನಾ ಇದ್ದರೆ ನಾನೇ ಹೋಗ್ತೀನಿ ಕೊಟ್ಟಿಗೆಗೆ.
ಹಾ
ಹ್ಞೂ
ಹಾ ಹಾ ಮತ್ತೆ ಈಗ ಎಂಟು ಗಂಟೆಗೆ ಹಾಲು ಹಾಕಿ ಬಂದ್ಮೇಲೆ ಮತ್ತೆ ಏನೇನು ಕೆಲಸ ಮಾಡ್ತೀರಿ?
ದನ ಕಾಯೋದು, ಹಟ್ಟಿ ಕೊಟ್ಟಿಗೆ ತೆಗಿಯೋದು, ಕರುಗಳು ಕಟ್ಟಾಕೋದು, ಏನಾದ್ರು ಬೇರೆ ಕೆಲಸ ಇದ್ದರೆ ಮಾಡ್ತೀನಿ, ಮನೆ ಕೆಲಸವ.
ಹಾ ಹಾ
ಹಾಂ
ಹಾ ಹಾ ಇದ್ರ ಜೊತೆಗೆ ಒಂದಷ್ಟು ಜಮೀನು ಕೂಡ ಮಾಡಿಸ್ತೀರಿ?
ಮಾಡಿಸ್ತೀನಿ, ಮಾಡ್ತೀನಿ ನಾವೇ.
ಹಾ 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 ಜಮೀನಲ್ಲಿ ಏನೇನು ಬೆಳಿತೀರಿ?
ಹ್ಞೂ ಗದ್ದೆ ಭತ್ತ ಬೆಳಿತೀವಿ, ಅದೇ ಕಾಫಿ ಬೆಳಿತೀವಿ, ಬಾಳೆ ಏಲಕ್ಕಿ ಬೆಳಿತೀವಿ ಅಷ್ಟೇ.
ಹಾ ಹ್ಮ್ ಹ್ಮ್ ಹಾ ಹಾ ಕಾಫಿ ಎಷ್ಟಿದೆ?
ಹ್ಞೂ ಕಾಫಿ ಒಂದು ನೂರೈವತ್ತು ಗಿಡ ಐತೆ, ನೂರಿಪ್ಪತ್ತೈದು ಗಿಡ ಫಸಲು ಕೊಡುತ್ತೆ.
ಹಾ ಹಾ
ಒಂದು ನಾಲ್ಕು ಚೀಲ ಕಾಫಿ ಆಗುತ್ತೆ ವರ್ಷಕ್ಕೆ ಅಷ್ಟೇ.
ಹಾ
ಒಂದು ಕೆ ಜಿ ಏಲಕ್ಕಿ ಆಗುತ್ತೆ.
ಹ್ಮ್ ಹ್ಮ್ ಕಾಫಿ ಎಲ್ಲ ಎಲ್ಲಿ ಮಾರಾಟ ಮಾಡ್ತೀರಿ?
ಇಲ್ಲೇ ನರೇಶ್ ಅವರಿಗೆ ಕೊಡ್ತಾನೆ.
ಹಾ ಹಾ ಅವ್ರಿಗೆ ಕೊಟ್ಬಿಡ್ತೀರಿ, ಎಷ್ಟಾಗುತ್ತೋ ಅಷ್ಟು ಅವ್ರಿಗೆ ಕೊಡ್ತೀರಿ.
ಹ್ಞೂ ಹ್ಞೂ ಕೊಟ್ಬಿಟ್ಟು ಬರ್ತಾನೆ.
ಹಾ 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 ಭತ್ತ ಬೆಳಿತೀನಿ ಅಂತ ಅಂದ್ರಲ್ಲ, ಎಷ್ಟು ವರ್ಷದಿಂದ ಭತ್ತ ಬೆಳಿತಿದ್ದೀರಿ?
ಭತ್ತ ಇಪ್ಪತ್ತೈದು, ಅದೇ ನಮ್ಮ ಮನೆಯವ್ರು ತೀರೋತ್ತಳಿಂದನೂ ನಾನೇ ಬೆಳೀತಾ ಇರೋದು.
ಓಹೋ
ಹ್ಞೂ ಏಳು ಎಕರೆ ಗುತ್ತಿಗೆ ಗದ್ದೆ ಮಾಡ್ತಿದ್ದೆ, ಈಗ ಈ ವರ್ಷ ಮೂರು ಎಕರೆ ಮಾಡ್ತಾಯಿದ್ದೀವಿ, ಬೇಡ ಆಗಲ್ಲ ಅಂತ, ಸಾಕು ಅಂತ.
ಹಾ ಓ ಹಾ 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 ನಿಮ್ಮದು ಅಂತ ಹೇಳಿ ಎಷ್ಟಿದೆ ಭತ್ತ?
ನಮ್ಮದು ಅಂತ ಎರಡು ಎಕರೆ ಐತಿ.
ಹಾ ಎರಡು ಎಕರೆ ಗದ್ದೆ ಇದೆ, ಅದ್ರ ಜೊತೆ ಇನ್ನೊಂದು ಎಕರೆ ಎಕ್ಸ್ಟ್ರಾ ಮಾಡ್ಕೊಳ್ತೀರಿ.
ಹ್ಞೂ ಹ್ಞೂ ಇನ್ನೊಂದು ಎಕರೆ, ಒಂದೂವರೆ ಎಕರೆ ಎಕ್ಸ್ಟ್ರಾ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಹಾ ಹಾ ಏಳು ಎಕರೆ ಮಾಡ್ತಿದ್ದೆ ಅಂತ ಹೇಳಿದ್ರಲ್ಲ, ಕಷ್ಟ ಆಯ್ತಿರಲ್ಲ ಒಬ್ಬರೇ ಮಾಡಕ್ಕೆ?
ಹ್ಞೂ ಕಷ್ಟ ಆಗೋದು ಅಂದರೆ ಏನು ಮಾಡೋದು, ಜನ ಮಾಡ್ಕೊಂಡು ಮಾಡೀವಿ.
ಹ್ಮ್
ಹ್ಞೂ ಕುಯ್ಯೋಕೆ ಹೊರಗೆ ಕಷ್ಟ ಆಯಿತು ಅಂತಲೇ ಈಗ ಬಿಟ್ಟಾಕಿದ್ವಿ ಗದ್ದೆಗಳ.
ಹಾ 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 ಈಗ ಒಂದು ಮೂರು ಎಕರೆ ಮಾಡ್ಕೊಳ್ತೀರಿ.
ಹ್ಞೂ ಹ್ಞೂ ಏಳು ಹಸುಗಳಿದ್ದ ಸಾಲಕ್ಕೆಲ್ಲ ಹುಲ್ಲು ಅಂತೇಳಿ ಏಳು ಎಕರೆ ಮಾಡ್ತಿದ್ದೆ ಗದ್ದೆಯ.
ಹಾ ಹಾ ಹಾ
ಈಗ ದನಗಳು ಕಡಿಮೆ ಆದ ಮಾಡೋಕ್ಕಾಗಲ್ಲ ಅಂತ ಬಿಟ್ಟಾಕಿದ್ವಿ. ಹಾಂ
ಹಾ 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 ಯಾವ ಭತ್ತ ಬೆಳಿತೀರಿ?
ತುಂಗ
ತುಂಗ. ಮೊದಲೆಲ್ಲ ಯಾವ ಭತ್ತ ಬೆಳಿತಿದ್ರಿ ಹಳೆ ಕಾಲದಲ್ಲಿ?
ಈ ಕೇಸರಿ ಭತ್ತ ಮತ್ತು number K H P T ಅನ್ನೋ ಅದೊಂದು ಬೆಳಿತಿದ್ವಿ, ಇದು ಇಂಟನ್ ಬೆಳಿತಿದ್ವಿ.
ಹಾ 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 ಈಗ ಸ್ವಲ್ಪ ಹಂಗೆ ನೋಡಿದ್ರೆ ಭತ್ತನೇ ಜಾಸ್ತಿ ಬೆಳೆಯೋದು ನೀವು ಬೇರೆ ಬೆಳೆಗಳಿಗೆ ನೋಡಿದ್ರೆ.
ಈಗ ತುಂಗ ಒಂದೇ ಮಾಡಿರೋದು. ಹ್ಞೂ ಹೌದು, ಮೆಣಸಿನ ಗಿಡನೂ ಮಾಡ್ತೀವಿ.
ಹಾಂ ಹಾಂ ಹಾಂ.
ಹ್ಞೂ, ಸ್ವಲ್ಪ ಮಾಡ್ಕೋತೀವಿ.
ಭತ್ತದ ಕೆಲಸ ಈಗೆಲ್ಲ ಶುರು ಆಗಿರ್ಬೇಕಲ್ವಾ?
ಹ್ಞೂ, ಮಾಡಿದ್ವಿ, ಈಗ ಅಗೆ ಹಾಕಿದ್ವಿ ನಿನ್ನೆ.
ಹಾಂ
ಇನ್ನು ಇನ್ನೊಂದು ಹದಿನೈದು ದಿವ್ಸದಲ್ಲಿ ನಡಕ್ಕೆ ಮಾಡ್ತೀವಿ. ಹ್ಞೂ ಹ್ಞೂ, ನಡ್ತೀವಿ.
ಹಾಂ ಹಾಂ. ಇನ್ನು ಹದಿನೈದು ದಿವಸದಲ್ಲೇ ನೆಟ್ಬಿಡ್ತೀರಿ? ಹಾಂ ಹಾಂ.
ಹ್ಞೂ, ಮಿಷಿನಿಗೆ ಕೊಡ್ತೀವಿ.
ಹ್ಞೂ ಹ್ಞೂ.
ಹ್ಞೂ,
ಗದ್ದೆ ಕೆಲಸ ಏನೇನು ಇರುತ್ತೆ ಮತ್ತೆ ಕೆಲಸ ಮಾಡೋಕೆ ಜನ ಎಲ್ಲ ಸಿಗ್ತಾರಾ ಹೇಳಿ ಹೆಂಗೆ?
ಅಂದರೆ ಮಾಡ್ಕೋಬೇಕು, ಜನ ಕರಿಬೇಕು, ತ್ಯಾವ್ರ ಕಡಿಯೋದು, ಮಣ್ಣಿಡೋದು, ಅಡ್ಮಣ್ಣು ಹಾಕೋದು, ಅಷ್ಟಕ್ಕೆ ಗಂಡಾಳು ಮಾಡ್ಕೋತೀವಿ.
ಹ್ಞೂ ಹ್ಞೂ.
ಇನ್ನು ಬಾಕಿ ಮಿಕ್ಕಿದ ಕೆಲಸ ಎಲ್ಲ ನಾನೇ ಹೆಣ್ಣಾಳು ಕರ್ಕೊಂಡು ಮಾಡ್ತೀನಿ.
ಹಾಂ ಹಾಂ.
ಗದ್ದೆ ಪ್ಯಾಚ್ ಹಾಕೋದು, ನಡೋದೆಲ್ಲನೂ.
ಓಹೋ.
ಹಾಂ, ಕಳೆ ತೆಗಿಯೋದು ಸ್ವಂತ ನಾವೇ ಮಾಡ್ಕೋತೀವಿ.
ಹಾಂ ಹಾಂ ಹಾಂ.
ಮೈಯಾಳು ಹಾಂ ಮೈಯಾಳು ಮಾಡ್ಕೊಂಡು.
ನೀವೇ ಮಾಡ್ತೀರಿ. ಹ್ಞೂ ಹ್ಞೂ.
ಹಾಂ,
ಮುಯ್ಯಾಳು ಹೆಂಗೆ ಮಾಡ್ಕೊತೀರಿ ಇಲ್ಲಿ?
ಮೈಯಾಳು ಅಂದರೆ ನಾವು ಹೋಗಿ ಮಾಡಿಕೊಡ್ತೀವಿ, ಅವರು ಬಂದು ಮಾಡಿಕೊಡ್ತಾರೆ.
ಹಾಂ ಹಾಂ ಹಾಂ.
ಹಾಂ,
ಈಗ ನೀವು ಒಂದು ದಿವಸ ಹೋದರೆ ಒಬ್ಬರು ಅವ್ರೊಂದು ದಿವ್ಸ ಬರ್ತಾರೆ.
ಅವ್ರು ಒಂದಿವ್ಸ ಬರ್ತಾರೆ. ಹ್ಞೂ,
ಹಾಂ. ಹಿಂಗೆ ಎಷ್ಟು ಮುಯ್ಯಾಳು ಮಾಡ್ಕೊತೀರಿ?
ಒಂದು ಮಾಡ್ಕೋತೀವಿ ಒಂದು ಏಳೆಂಟು ಮೈಯಾಳು, ಎಕ್ರೆಗೆ ಒಂದು ಎಂಟು ಆಳು ಬೇಕು.
ಹಾಂ.
ಅಷ್ಟು ಎಂಟು ಆಳಿಗೆ ನಾವೊಂದು ನಾಲ್ಕೈದು ಆಳು ಹೋಗ್ತೀವಿ, ಅವ್ರೊಂದು ಎರಡು ಆಳು ಮೂರು ಆಳು ಬರ್ತಾರೆ.
ಹ್ಞೂ.
ಹಾಂ,
ಹಾಂ ಹಾಂ ಹಾಂ. ಹಂಗಾಗಿ ಅದರಲ್ಲೇ ಕೆಲಸ ಆಗ್ತಾ ಇದೆ.
ಮಾಡ್ಕೋತೀವಿ. ಹ್ಞೂ,
ದುಡ್ಡು ಕೊಡೋ ಅಂಥದ್ದು, ಕೂಲಿ ಕೊಡೋ ಅಂಥದ್ದು ಆ ಥರದ್ದೆಲ್ಲ ಏನಿಲ್ಲ.
ಏನಿಲ್ಲ.
ಹಾಂ ಹಾಂ.
ಹ್ಞೂ,
ಈಗ ಮುಯ್ಯಾಳಿಗೆ ಹೋದಾಗ ಊಟ?
ನಾವೇ ತಗೊಂಡು ಹೋಗ್ತೀವಿ, ಮಾಡೋ ಅಂಥವ್ರ ಮನೇಲಿ ಊಟ ಮಾಡ್ತೀವಿ.
ಹಾಂ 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 ಹಾಂ.
ಹ್ಞೂ
ಈಗ ಎಂಟು ಆಳು ಸಾಕಾಗುತ್ತಾ ನಾಟಿ ಮಾಡೋಕ್ಕೆ?
ಹ್ಞೂ, ಎಕ್ರೆಗೆ ಎಂಟಾಳು ಬೇಕು.
ಹಾಂ.
ಮುಂಚೆಗೆ ಆರಾಳು ಬೇಕು, ಈಗ ಎಂಟಾಳು ಮಾಡ್ಕೊಂಡವ್ರೆ.
ಹ್ಞೂ. ಓಹೋ.
ಹಾಂ, ಆರಾಳೇ ನಡ್ತಾಯಿದ್ರು, ಈಗ ಎಂಟಾಳು.
ಹ್ಞೂ. ಮೊದಲೆಲ್ಲ ಆರಾಳಿಗೆ ನಡ್ತಾ ಇದ್ರಿ. ಹಾಂ, ಎಂಟಾಳು.
ಹ್ಞೂ, ಹಾಗಾಗಿ ಮಿಷಿನ್ ನಾಟಿಗೆ ಮಾಡೋಣ ಅಂತ ನಾವು ಎಸ್ಟಿಮೇಟ್ ಮಾಡ್ಕೊಂಡು ಮಿಷಿನ್ ನಾಟಿನೇ ಮಾಡ್ತಾಯಿದ್ವಿ.
ಈ ಮಿಷಿನ್ ನಾಟಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸುಮಾರು ಆರೇಳು ವರ್ಷ ಆಯ್ತಲ್ವ?
ಹಾಂ
ಹ್ಞೂ, ಆರೇಳು ವರ್ಷ ಆಯಿತು.
ಹಾಂ ಹಾಂ.
ಹ್ಞೂ, ನಾನೇ ಈಟ್ ಹೊಡಿತಿದ್ದೆ ಆಗ, ಈಗ ಈಟ್ ಹೊಡಿಯೋಕ್ಕಾಗಲ್ಲ.
ಆರೇಳು ವರ್ಷದಿಂದಲೂ ಮಿಷನಲ್ಲೇ ಮಾಡ್ತೀರಿ. ಓಹೋ. ಹಾಂ ಹಾಂ ಹಾಂ.
ಹ್ಞೂ,
ಈಗ ಮಿಷನಲ್ಲಿ ಮಾಡೋದು ಅನುಕೂಲ ಅಂತೀರಾ?
ಅದರಲ್ಲೇ ಭತ್ತನೂ ಇಳುವರಿ ಬರುತ್ತೆ, ಅನುಕೂಲನೂ ಆಗುತ್ತೆ.
ಹಾಂ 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 ಹಾಂ
ಜನ ಬೇಡ ಜಾಸ್ತಿಯಾ, ಒಂದಾಳಿದ್ರೆ ಸಾಕು ಸಸಿ ಕೊಡೋಕ್ಕೆ, ನಾವೇ ಗದ್ದೆ ನಾಟಿ ಮಾಡ್ತೀವಿ. ಹಾಂ,
ಹಾಂ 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 ಹಾಂ. ನೀವೇ ಗದ್ದೆ ನಾಟಿ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀರಿ.
ಅದೇ ಸಸಿ ಕೊಟ್ಕೊಂಡು ಅವನೊಬ್ಬ ನಡಕ್ಕೆ ಬರ್ತಾರೆ, ಅವರಿಗೆ ನಾವು ಸಸಿ ಕೊಡ್ತೀವಿ ಒಂದಾಳು.
ಹಾಂ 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 ಹಾಂ.
ಹಾಂ,
ಒಬ್ರು ಸಸಿ ಸರಬರಾಜು ಮಾಡಿದರೆ ಉಳಿದವರೆಲ್ಲ.
ಇಟ್ಕೊಂತೀವಿ ಹಿಂದ್ಲೆ ದಿವಸ, ಮಿಷಿನ್ ಬಂದು ದಿವಸ ಒಂದಾಳು ಕೊಡ್ತೀವಿ.
ಹಾಂ ಹಾಂ ಹಾಂ.
ಹಾಂ,
ಭತ್ತದ ಬೆಳೆ ಭಾರಿ ಚೆನ್ನಾಗಿ ಬರಬೇಕು ಅಂತ ಅಂದರೆ ಏನೇನು ಕೆಲಸ ಮಾಡಬೇಕು ಅಂತೀರಿ?
ಏನೇನು ದನಿನ ಗೊಬ್ಬರ ಹಾಕಬೇಕು, ಇನ್ನೇನು ಕಳೆ ತೆಗಿತೀವಿ.
ಹ್ಞೂ. ಹಾಂ
ಈಟ್ ಹೊಡಿಬೋದು, ಈಟ್ ಹೊಡೆದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಹಾಂ
ಈಟ್ ಹೊಡಿಯೋಕೆ ನಮಗೆ ಆಗಲ್ಲ, ಜನ ಬರೋಕ್ಕಲ್ಲ, ಅದನ್ನು ನಿಲ್ಲಿಸಿದ್ವಿ ಈ ವರ್ಷ.
ಹಾಂ ಹಾಂ ಹಾಂ
ಅದರ ಜೊತೆಗೆ ಒಂದು ಸ್ವಲ್ಪ ಗೊಬ್ಬರ ಬೆ ಬೆಸ ಹಾಕ್ಬಿಡ್ತೀವಿ, ದನಿನ ಗೊಬ್ಬರವ.
ಹಾಂ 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 ಹಾಂ.
ಹ್ಞೂ, ಇನ್ನೇನು ಹಾಕೋಕ್ಕಲ್ಲ.
ದನ ಗೊಬ್ಬರ ಬೆರ್ಸ ಹಾಕ್ತೀರಿ.
ಹ್ಞೂ,
ಹಾಂ. ಈ ಮೊದಲಿಂದಲೂ ಸಾವಯವ ಕೃಷಿನೇ ಮಾಡ್ತೀರಾ ನೀವು ಹೆಂಗೆ?
ಮೊದಲಿಗಿಂದನೂ ಮಾಡ್ತಾಯಿದ್ವಿ ಅದನ್ನೇ.
ಹಾಂ ಹಾಂ ಹಾಂ
ಹ್ಞೂ, ಮತ್ತು ಮಡಬಾಯಿಗೆಲ್ಲ ಸಗಣಿ, ಹಸಿ ಸಗಣಿ ತಗೊಂಡೋಗಿ ಹಾಕ್ಬಿಡ್ತೀವಿ.
ಹಾಂ.
ನೀರು ಹರಿತಿತ್ತಲ್ಲ, ಆಗೆಲ್ಲ ಗದ್ದೆಗೂ ಹರಿದೋಗುತ್ತೆ.
ಓ ಹೋ ಹೋ.
ಹ್ಞೂ
ಹಾಂ. ಒಡಬಾಗಿ ಏನು ಮಂಕ್ರಿಲ್ ತಗೊಂಡೋಗಿ ಹಾಕ್ತೀರಾ ಅಥವಾ ಹೆಂಗೆ?
ಹ್ಞೂ, ಮಂಕ್ರಿಲೆ ಹಸಿ ಸಗಣಿಯ ತಗೊಂಡೋಗ್ಬಿಟ್ಟು ಮಡಬಾಯಿಗೆ ಹಾಕ್ತೀವಿ, ನೀರು ಹೋಗುತ್ತಲ್ಲ, ಅದೆಲ್ಲ ಗದ್ದೆಗೂ ಹರಿಯುತ್ತೆ.
ಹಾಂ ಹಾಂ. ಹ್ಞೂ. ವರ್ಷ ವರ್ಷ ಹಾಗೆ ಮಾಡ್ತೀರಿ.
ಹ್ಞೂ,
ಹಾಂ. ಯಾವ ಟೈಮಲ್ಲಿ ಆ ಕೆಲಸ ಮಾಡ್ತೀರಿ?
ಅದು ಈಗ ನಟ್ಟು ಒಂದು ಎಂಟು ಹದಿನೈದು ದಿವಸ ಹೋದ್ಮೇಲೆ ಮಾಡ್ತೀವಿ, ಕಳೆ ತೆಗಿಯೋ ಟೈಮಲ್ಲಿ.
ಹಾಂ ಹಾಂ ಹಾಂ
ಕಳೆ ಕೈ ಆಡ್ತೀವಲ್ಲ, ಆಗ ಸಗಣಿ ಎಲ್ಲ ಕೈ ಆಡ್ತೀವಿ.
ಹಾಂ ಹಾಂ.
ಹ್ಞೂ,
ಈಗ ನಾಟಿ ಹಾಕಿಂತ ಮೊದಲು ಕಾಂಪೋಸ್ಟ್ ಗೊಬ್ಬರ ಇಲ್ಲ ಕೊಟ್ಟಿಗೆ ಗೊಬ್ಬರ ಹಾಕತ್ತೀರಾ?
ಹಾಕಿರ್ತೀವಿ.
ಹಾಂ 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 ಹಾಂ
ಹ್ಞೂ, ಗೊಬ್ಬರ ಹೇರ್ತೀವಿ ಗದ್ದೆಗೆ, ಆಗ ಹಾಕ್ತೀವಿ. ಎಕ್ರೆಗೆ ಒಂದು ಟ್ಯಾಕ್ಟ್ರನಂತೆ, ಎರಡು ಟ್ಯಾಕ್ಟ್ರನಂತೆ ಹಾಕ್ಬಿಡ್ತೀವಿ.
ಹಾಂ ಹಾಂ.
ಹ್ಞೂ,
ಎರಡು ಟ್ಯಾಕ್ಟ್ರನಂತೆ, ಒಂದು ಎಕರೆಗೆ ಎರಡು ಟ್ಯಾಕ್ಟ್ರು ಗೊಬ್ಬರ ಹಾಕ್ತೀರಿ.
ಹಾಕ್ತೀವಿ.
ಹಾಂ.
ಅದಾದ್ಮೇಲೆ ಈ ಸಗಣಿ, ಹಸಿ ಸಗಣಿ ತಗೊಂಡೋಗಿ ಕಲಿಸ್ತೀವಿ ಅಂತ ಅಂತ ಅಂದ್ರಲ್ಲ, ಎಷ್ಟು ದಿವಸ ಈ ಕೆಲಸ ಮಾಡ್ತೀರಿ?
ಹ್ಞೂ ಅಂದರೆ ಒಂದೊಂದು ಸರಿ ಒಂದೊಂದು ಗದ್ದೆಗೆ ಹಾಕ್ಬಿಡ್ತೀವಿ. ಎಕರೆ ಲೆಕ್ಕದಲ್ಲಿ ಇಷ್ಟು ಎಕರೆ ಗದ್ದೆಗೆ ಅಂತ ಹೇಳಿ ಎಷ್ಟೆಷ್ಟು ಹೆಡಿಗೆ ಒಂದೊಂದು ಗದ್ದೆಗೆ ಒಂದೊಂದು ಹೆಡಿಗೆ ಹಾಕ್ತೀವಿ.
ಹಾ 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 ಹೌದೌದು ಹೌದು.
ಹ್ಞೂ ಮಡಬಾಯಿಗೆ ಅದು ಕೆಳ ಗದ್ದೆಗೆ ಹೋಗುತ್ತೆ ಹರ್ಕೊಂಡು, ಆಗ ಮತ್ತೆ ಮೇಲೆ ಗದ್ದೆಗೆ ಹಾಕ್ತೀವಿ. ಹ್ಞೂ
ಹಾ ಹಾ ಮತ್ತೆ ಮೇಲ್ಗಡೆ ಗದ್ದೆಗೆ ಹಾಕ್ತಾ ಇದ್ರೆ ಬರೀ ಮಡಬಾಯಿ ಹತ್ರ ಹಾಕಿದ್ರೆ ಸಾಕಾ?
ಹ್ಞೂ ಸಾಕು, ನೀರು ಹೋಗುತ್ತಲ್ಲ, ಅದು ಕಲ್ಸಿದಂಗೆ ಆಗಿ ಹೋಗುತ್ತೆ ಹರ್ಕೊಂಡು.
ಹಾ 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 ಏನು ಒಂದೊಂದ್ಸರಿ ಒಂದೊಂದೇ ಅಡುಗೆ ಹಾಕಿದ್ರೆ ಸಾಕಾಗುತ್ತಾ?
ಹ್ಞೂ ಹ್ಞೂ ಮಡಬಾಯಿಗೆ ಹಾಕ್ಬಿಡ್ತೀವಿ ಅಡುಗೆ.
ಹಾ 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 ಅದೆಲ್ಲ ನೀಟಾಗಿ ಕಲಸ್ದಂಗಾಗಿ ಎಲ್ಲ ಕೆಳಗಡೆ ಗದ್ದೆಗೆ ಹರ್ಕೊಂಡು ಹೋಗುತ್ತೆ, ಎಲ್ಲ ಭಾಗಕ್ಕೂ ಕೂಡ ತಲುಪುತ್ತೆ.
ಹ್ಞೂ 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 ನಾವು ಒಂದು ಕೈ ಆಡ್ತೀವಿ ಒಂದು ಸ್ವಲ್ಪ, ಹೆಂಗೆ ಹೆಪ್ಪ ಹಾಕಿದ್ರೆ ಅಲ್ಲಿಗೆ ನಿಂತ್ಕತ್ತೆ ಅಂತ ಹೇಳಿ ಕೈ ಆಡ್ಬಿಟ್ಟು ಬರ್ತೀವಿ.
ಹಾ ಹೌದು. ಹಾ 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 ನೀರು ಹರಿವಾಗ ಅದೆಲ್ಲ ಅದ್ರ ಜೊತೆ ಸೇರ್ಕೊಂಡು ಹೋಗುತ್ತೆ, ಎಲ್ಲ ಕಡೆಗೂ ಕೂಡ ತಲುಪುತ್ತೆ.
ನೀರು ಹರಿತೈತೆ. ಹ್ಞೂ ಹ್ಞೂ ತಲುಪುತ್ತೆ.
ಈ ಥರ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಗದ್ದೆ ಮಿಷಿನ್ ನಾಟಿ ಮಾಡಿದ್ವಲ್ಲ, ಆಗಿಂದನೂ ಆ ಕೆಲಸ ಮಾಡ್ತೀವಿ.
ಹಾ ಅದು ಮಾಡೋದ್ರಿಂದ ಅನುಕೂಲ ಅಂತ ಅನ್ಸುತ್ತಾ ನಿಮಗೆ?
ಅನುಕೂಲ ಅನಿಸುತ್ತೆ, ಭತ್ತನೂ ಚೆನ್ನಾಗಾಗುತ್ತೆ.
ಹಾ
ಈಗ ಅದೇ ಒಂದು ಕ್ವಿಂಟಲ್ ಭತ್ತ ಜಾಸ್ತಿ ಬರುತ್ತೆ ಮಿಷಿನ್ ನಾಟಿ ಒಂದು ಎಕರೆಗೆ.
ಹಾ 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 ಹೆಂಗ್ ಅನುಕೂಲ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತದು ಆ ಥರ ಮಾಡೋದ್ರಿಂದ?
ಹ್ಞೂ ಅಂದರೆ ಕೈ ನಾಟಿಗೂ ಮಿಷಿನ್ ನಾಟಿಗೂ ವ್ಯತ್ಯಾಸ ಐತೆ.
ಹಾ
ಭತ್ತ ಚೆನ್ನಾಗಾಗುತ್ತೆ ಮಿಷಿನ್ ನಾಟಿಲಿ, ಕೈ ನಾಟಿದ್ದ ಭತ್ತ ಎಷ್ಟು ಅಂದಾಗಿ ಬರೋಕ್ಕಲ್ಲ.
ಹಾ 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 ಈಗ ನಾಟಿ ಆದ್ಮೇಲೆ ಕಳೆ ಎಷ್ಟು ದಿವಸಕ್ಕೊಂದ್ಸರಿ ತೆಗಿತೀರಿ?
ಹ್ಞೂ ನಾಟಿ ಆದಮೇಲೆ ಹದಿನೈದು ದಿವಸ ತೆಗಿತೀವಿ.
ಹಾ ಒಂದೇ ಕಳೆನ ಎರಡು ಕಳೆ ಮಾಡ್ತೀರಾ?
ಹ್ಞೂ ಎರಡು ಕಳೆ ತೆಗಿತೀವಿ.
ಹಾ ಹಾ ಕಳೆ ತೆಗೆದಾಗ ಗೊಬ್ಬರ ಗಿಬ್ಬರ ಹಾಕೋದಿಲ್ಲ?
ಹ್ಞೂ ಇಲ್ಲ.
ಹಾ ಹಾ ಗೊಬ್ಬರ ಯಾವಾಗಲೂ ಬಳಸ್ಲಾ ಇಲ್ವಾ ನೀವು?
ಹ್ಞೂ ಇಲ್ಲ
ಹಾ ಹಾ ಯಾಕೆ?
ಅಂದರೆ ಬೇಡ ಹಾಕೋದು ಅಂತ, ಬೋರ್ ಬತ್ತೆ ಗದ್ದೆ ಅಂತ ಹೇಳ್ಬಿಟ್ಟು ಈ ದನಿನ ಗೊಬ್ಬರನೇ ಹಾಕ್ತಾಯಿದ್ದೀವಲ್ಲ, ಹಂಗಾಗಿ ದನಿನ ಗೊಬ್ಬರನೇ ಹಾಕಕ್ಕೆ ಮಾಡಿದ್ವಿ.
ಹಾ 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 ಈಗ ಭತ್ತಕ್ಕೆ ಏನಾದರೂ ಈ ಜೀವಾಮೃತ ಅದು ಇದು ಮಾಡ್ಕೊತೀರಾ ಹೆಂಗೆ?
ಹ್ಞೂ ಈಗ ಮಾಡಬೇಕು, ಮಾಡಿಲ್ಲ.
ಹಾ ಹಾ ಜೀವಾಮೃತ ಇದುವರೆಗೂ ನೀವು ಮಾಡಿಲ್ಲ?
ಹ್ಞೂ ಅಲ್ಲ, ಮಾಡಿದ್ವಿ ಮುಂಚೆಗೆ ಹಾಕ್ತಿದ್ವಿ ಗದ್ದೆಗೆ, ಇನ್ನು ಈಗ ಮಾಡ್ಬೇಕು ಗದ್ದೆಗೆ ಹಾಕೋಕ್ಕೆ.
ಹಾ ಜೀವಾಮೃತ ಹೆಂಗೆ ಕೊಡ್ತೀರಾ ಅದಕ್ಕೆ ಗದ್ದೆಗೆ?
ಅದೇ ಅದನ್ನು ಕೊಡ್ಪಂದಲೇ ಎಲ್ಲ ಚೆಲ್ತೀವಿ, ನೀರು ಹುಯ್ತೀವಲ್ಲ ಆ ಥರ ಹುಯ್ತೀವಿ ಗದ್ದೆಗೆ.
ಹಾ ಹ್ಮ್ ಏನು ಮಡಬಾಯಿ ಹತ್ರ ಹುಯ್ದ್ರೆ ಸಾಕಾಗುತ್ತಾ ಹೆಂಗೆ?
ಇಲ್ಲ, ಗದ್ದೆಗೆ ಹುಯ್ತೀವಿ.
ಗದ್ದೆಗೇನೆ ಹುಯ್ಬಿಡ್ತೀರಿ?
ಹಾಂ ಮಕ್ಕಂದೋಗಿ ಗದ್ದೆಗೆ ಹುಯ್ತೀವಿ.
ಹಾ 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 ಸಿಂಪಡಣೆ ಮಾಡೋಕ್ಕಾಗೋದಿಲ್ಲ?
ಇಲ್ಲ, ಏಳು ದಿವಸಕ್ಕೆ ತಗೊಂಡೋಗಿ ಹುಯ್ತೀವಿ ಗದ್ದೆಗೆ.
ಹಾ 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 ಹ್ಮ್ ಹ್ಮ್
ಹ್ಞೂ ಬ್ಯಾರ್ಲಿಗೆ ಹುಯ್ಕೆಬಿಟ್ಟು ಎಲ್ಲನೂ ಕಲಿಸ್ತೀವಿ, ಒಟ್ಟಿಗೆ ಮಾಡ್ಕೊಂಡು ತಗೊಂಡೋಗಿ ಗದ್ದೆಗೆ ಹುಯ್ತೀವಿ ಕೊಡ್ಪಂದಲ್ಲಿ.
ಹಾ ಹಾ ಈಗ ಒಂದು ಮೂರು ಎಕರೆಗೆ ನಿಮಗೆ ಎಷ್ಟು ಭತ್ತ ಆಗುತ್ತೆ?
ಹ್ಞೂ ಮೂರು ಎಕರೆಗೆ ಅಂದರೆ ನಾವು ಅಂದಾಜು ಮಾಡೋಕ್ಕಲ್ಲ, ಒಟ್ಟಿಗೆ ಎಲ್ಲ ತಂದು ಹುಯ್ತೀವ, ಹಂಗಾಗಿ ಲೆಕ್ಕ ಸಿಗಾಕಲ್ಲ.
ಹಾ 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 ಬೀಜದ ಭತ್ತ ಎಲ್ಲ ನೀವೇ ಇಟ್ಕೊಂಡಿರ್ತೀರೋ ಇಲ್ಲ ಬೇರೆ ಕಡೆ ತರ್ತೀರೋ ಹೆಂಗೆ?
ಹ್ಞೂ ಈ ವರ್ಷ ತಂದ್ವಿ ಬೇರೆ ಭತ್ತವ ಅಗ್ರಿಕಲ್ ಆಫೀಸಲ್ಲಿ ಇಪ್ಪತ್ತೈದು ಕೆ ಜಿ ಸಾವಿರ ರೂಪಾಯಿ ಕೊಟ್ಟು.
ಹಾ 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 ಹಾ
ಅದ ಮುನ್ನ ವರ್ಷಕ್ಕೆ ಮಾಡ್ತೀವಿ. ಇಷ್ಟು ವರ್ಷದ ದಿವಸ ನಾವೇ ಮಾಡ್ತಾಯಿದ್ವಿ, ಈ ವರ್ಷ ಬದಲಿಸಿದ್ವಿ.
ಹಾ ಹ್ಮ್ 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 ಈಗ ಮೂರು ಎಕರೆಗೆ ಎಷ್ಟು ಚೀಲ ಭತ್ತ ಆಗುತ್ತೆ ಅಂತ ಗೊತ್ತಿಲ್ಲ ನಿಮಗೆ?
ಹ್ಞೂ ಇಲ್ಲ, ಈ ಸರಿ ಅಂದಾಜು ಆಗಿಲ್ಲ.
ಹಾ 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 ಈಗ ನಿಮಗೆ ಸಾಕಾಗುತ್ತಾ ಅದು ಮಾರಾಟ ಮಾಡ್ತಾರಾ ಹೆಂಗೆ?
ಹ್ಞೂ ಹ್ಞೂ ಮಾರಾಟ ಮಾಡ್ತೀವಿ, ಊಟಕ್ಕೆ ಇಟ್ಕೊಂಡು ಉಳ್ದಿದ್ದೆಲ್ಲ ಮಾರ್ತೀವಿ.
ಹಾ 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 ಹ್ಮ್ ಗುತ್ತಿಗೆ ಹೆಂಗೆ?
ಹ್ಞೂ ಮತ್ತು ಗುತ್ತಿಗೆ ಕೊಡೋರಿಗೆ ಕೊಡ್ತೀವಿ. ಹ್ಞೂ ಗುತ್ತಿಗೆ ಎರಡೇರು ಎಕರೆಗೆ.
ಹ್ಮ್ ಎಕರೆಗೆ ಎರಡು ಹೇರು. ಎರಡು ಹೇರು ಅಂತ ಅಂದ್ರೆ ಎಷ್ಟು ಭತ್ತ ಕೊಡ್ಬೇಕು ಅವ್ರಿಗೆ?
ಅಲ್ಲಿಗೆ ಎರಡೇರು ಅಂದರೆ ನಾಲ್ಕು ಕ್ವಿಂಟಲು.
ನಾಲ್ಕು ಕ್ವಿಂಟಾಲು.
ಹ್ಞೂ
ಹಾ ಹಾ ಒಂದ್ ಎಕರೆಗೆ ನಾಲ್ಕು ಕ್ವಿಂಟಾಲ್ ಕೊಡ್ಬೇಕಾ?
ಹ್ಞೂ ಎಕರೆಗೆ.
ಹಾ ಎಕರೆಗೆ ಅದೇ ಒಂದ್ ಎಕರೆಗೆ ನಾಲ್ಕು ಕ್ವಿಂಟಾಲ್ ಭತ್ತ ಅವ್ರಿಗೆ ಕೊಡ್ಬೇಕು.
ಹ್ಞೂ ನಾಲ್ಕು ಕ್ವಿಂಟಲ್ ಭತ್ತ ಅವ್ರಿಗೆ ಕೊಡೋದು, ಉಳ್ದಿದ್ದೆಲ್ಲ ನಾವೇ ಬಳಸ್ಕೊಂತೀವಿ.
ಹಾ ಹಾ ಹುಲ್ಲು?
ಹ್ಞೂ ಹುಲ್ಲು ಇಟ್ಕೊಂತೀವಿ ನಾವು ದನಿಗೆ.
ಹಾ ಹಾ ನೀವು ದನಿಗೋಸ್ಕರನೇ ಈಗ ಮಾಡ್ತಾ ಇರೋದಲ್ವಾ?
ಹಾಂ ಹಾಂ ಮತ್ತು ಹುಲ್ಲು ಕೊಳ್ಳೋಕ್ಕಾಗಲ್ವಲ್ಲ, ಹಂಗಾಗಿ ನಾವೇ ಮಾಡ್ತೀವಿ ಸ್ವಂತ.
ಹಾ ಹಾ ಹೌದು. ಹಾ ಹಾ ಹುಲ್ಲು ನಿಮಗೆ ಸಾಕಾಗುವಷ್ಟು ಆಗುತ್ತಾ?
ಹ್ಞೂ ಆಗುತ್ತೆ, ಉಳೀತೈತೆ.
ಹಾ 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 ಆ ಹಾಂ ಹ್ಮ್
ಹಾಂ ಹಸಿರು ಹುಲ್ಲು ಕುಯ್ತೀವಿ ಗದ್ದೆಲಿ, ಹಾಗಾಗಿ ಬೆಳ್ಳುಳ್ಳಿ ಉಳಿತೈತಿ.
ಹಾಂ ಹಾಂ ಬೆಳ್ಳುಳ್ಳಿ ಉಳಿಯುತ್ತೆ.
ಹ್ಞೂ
ಮಾರಾಟ ಮಾಡ್ತೀರಲ್ಲ ನೀವು ಹಂಗೆ ಇಟ್ಕತ್ತೀರಿ?
ಇಟ್ಕೊಂತೀವಿ, ಕೊಡಲ್ಲ.
ಯಾಕೆಂದ್ರೆ ದನ ಇದ್ದೇ ಇರ್ತಾವಲ್ಲ ಯಾವಾಗ್ಲೂ.
ಹ್ಞೂ, ಹಾಗಾಗಿ ನಾವು ಮಾರಕ್ಕಲ್ಲ.
ಹಾಂ ಮಾರೋದಿಲ್ಲ.
ಹ್ಞೂ
ಹಾಂ ಈಗ ಹಸ್ರುಲ್ಲು ಮತ್ತೆ ಬಿಳುಲ್ಲು ಇದು ಇಷ್ಟೆಲ್ಲ ಸಾಕಾಗುತ್ತಾ?
ಸಾಕಾಗುತ್ತೆ, ಸೀಮೆ ಹುಲ್ಲು ಐತಲ್ಲ.
ಹಾಂ ಹಾಂ ರಾಗಿ ಹುಲ್ಲು ಏನು ತರೋದಿಲ್ಲ?
ಹ್ಞೂ ಇಲ್ಲ, ನಾವು ಸ್ವಂತ ಹುಲ್ಲು ಬೆಳೆದಿರ್ತೀವಲ್ಲ ಅದು, ಮತ್ತು ಸೀಮೆ ಹುಲ್ಲು ಐತೆ, ಗದ್ದೆ ಹಸಿರು ಹುಲ್ಲು ಕುಯ್ತೀವಿ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಇಷ್ಟು ಮಾಡ್ಕೊಂಡು ಭತ್ತನೂ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಹಾಂ ಹ್ಞೂ
ಹಾಂ ಬೇಸಿಗೆನಲ್ಲಿ ಮೆಣಸಿನ ಗಿಡ ಹಾಕ್ತೀನಿ ಅಂತ ಅಂದ್ರಲ್ಲ, ಎಷ್ಟು ಎಕರೆಗೆ ಹಾಕ್ತೀರಿ?
ಒಂದಾಳು ಕುಯ್ಯೋ ಗದ್ದೆಗೆ ಹಾಕ್ತೀವಿ, ಎಕರೆ ಎಕರೆ ಹಾಕಕ್ಕಲ್ಲ ಈಗ.
ಓಹೋ ಹಾಂ ಹಾಂ ಒಂದು ಒಂದು ಆಳು ಕುಯ್ಯೋದು ಅಂತ ಅಂದರೆ
ಹ್ಞೂ ಅಂದರೆ ನೀರು ಇರಕ್ಕಲ್ವಲ್ಲ. ಒಂದಾಳು ಕುಯ್ಯೋದಂದರೆ ಒಂದು ಕಾಲು ಎಕರೆ ಆಗುತ್ತೆ.
ಕಾಲು ಎಕರೆ.
ಹಾಂ
ಹಾಂ ಹಾಂ ಒಬ್ಬರೇ ಕುಯ್ದು ಬಿಡ್ಬೋದಾದ?
ಕುಯ್ಯೋಕ್ಕಾಗಲ್ಲ, ಜನ ಮಾಡ್ಕೋಬೇಕು, ಮನೆಯಲ್ಲೇ ಸೇರ್ಕೊಂಡು ಕುಯ್ತೀವಿ.
ಹಾಂ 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 ಹೌದು.
ಹಾಂ, ಮನೇಲಿ ಸೊಸೆ ಮಗ ಇದ್ದಾರಲ್ಲ, ಎಲ್ಲ ಕುಯ್ತೀವಿ.
ಹಾಂ ಮೊದಲೆಲ್ಲ ಎಷ್ಟು ಹಾಕ್ತಾಯಿದ್ರಿ?
ಫಸ್ಟೆಲ್ಲ ಅರ್ಧ ಎಕರೆ ಮೇಲೆ ಹಾಕ್ಯಂತಿದ್ವಿ.
ಹಾಂ ಈಗ ಒಂದು ಕಾಲು ಎಕರೆ ಅಷ್ಟು ಹಾಕತ್ತೀರಿ.
ಹಾಂ ಹಾಕ್ತೀವಿ. ಹಾಂ ಹೌದು ಹೌದು.
ಹಾಂ ಅಂದ್ರೆ ಒಂದು ಹತ್ತು ಗುಂಟೆ ಲೆಕ್ಕಕ್ಕೆ ಹಾಕತ್ತೀರಿ.
ಹ್ಞೂ
ಹಾಂ ಹಾಂ ಒಳ್ಳೆ ದುಡ್ಡಾಗುತ್ತಾ ಮೆಣಸಿನ ಗಿಡದಲ್ಲಿ?
ಆಗ್ತು, ಈ ವರ್ಷ ಚೆನ್ನಾಗಾಯ್ತು ಮೆಣ್ಸಿನ ಗಿಡದಲ್ಲಿ ದುಡ್ಡು.
ಹಾಂ ಹಾಂ
ಹ್ಞೂ ತರಕಾರಿಲೂ ಚೆನ್ನಾಗಾಯಿತು, ಜಾಸ್ತಿ ಮಾಡಿರ್ಲಿಲ್ಲ, ನೀರಿರ್ಲಿಲ್ವಲ್ಲ, ಹಂಗಾಗಿ ಸ್ವಲ್ಪ ಮಾಡಿದರು.
ಹಾಂ ಹೌದೌದು. ಹಾಂ ಹಾಂ ಮೆಣಸಿನ ಗಿಡ ಸಾಮಾನ್ಯವಾಗಿ ಯಾವಾಗ ಹಾಕ್ತೀರಿ?
ಹ್ಞೂ ಫೆಬ್ರವರಿಗೆ
ಫೆಬ್ರವರಿಗೆ ಹಾಕ್ಬಿಡ್ತೀರಿ. ಯಾವಾಗ ಬರುತ್ತೆ ಫಸಲು?
ಫೆಬ್ರವರಿಗೆ ಹಾಕಿದರೆ ಅಲ್ಲಿಗೆ ಮೇ ಲಾಸ್ಟಿಗೆ ಬರುತ್ತೆ ಕಾಯಿ.
ಮೇ ಲಾಸ್ಟಿಗೆ ಬರುತ್ತೆ.
ಹ್ಞೂ
ಹಾಂ ಹಾಂ ಮೇ ಲಾಸ್ಟಿಗೆ ಬರುತ್ತೆ. ಒಂದೊಂದು ಒಂದೆರಡು ತಿಂಗಳು ಸಿಗುತ್ತೆ ಕಾಯಿ?
ಸಿಗುತ್ತೆ, ಮೂರು ತಿಂಗಳು ಸಿಗುತ್ತೆ ಮಳೆ ಬರ್ದೋದ್ರೆ.
ಹಾಂ ಹಾಂ ಎಲ್ಲಿ ಮಾರಾಟ ಮಾಡ್ತೀರಾ ಮೆಣಸಿನ ಗಿಡ?
ಹಾಂ ಹಾಸನದಲ್ಲಿ, ಸಕಲೇಶಪುರದಲ್ಲಿ
ಹಾಂ ಹಾಂ ಹಾಸನಕ್ಕೂ ತಗೊಂಡು ಹೋಗ್ತೀರಿ.
ಇಲ್ಲೇ ಬರ್ತಾರೆ. ಹ್ಞೂ ಮನೆ ಹತ್ರನೇ ಬರ್ತಾರೆ.
ಹಾಂ ಹ್ಞೂ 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 ಈ ಸರಿ ಹೆಂಗೆ ಸಿಕ್ತು ಬೆಲೆ ನಿಮಗೆ?
ಹ್ಞೂ ಈ ಸರಿ ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಸಿಕ್ತು ಕೆ ಜಿಗೆ. ಹ್ಞೂ ರೇಟ್ ಆಯಿತು.
ಓಹೋ ಪರವಾಗಿಲ್ಲ, ಒಳ್ಳೆ ಬೆಲೆ ಅಲ್ವಾ?
ಹೌದು, ನೂರು ರೂಪಾಯಿ ಸಿಕ್ತು ಬೀನ್ಸಿಗೆ.
ಹಾಂ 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 ತರಕಾರಿ ಏನೇನು ಬೆಳಿತೀರಿ?
ಹ್ಞೂ ತರಕಾರಿ ಬೀನ್ಸು, ಟೊಮೆಟೊ, ಬದನೆ ಗಿಡ, ಸೌತೆಕಾಯಿ ಬೆಳೀತಾರೆ.
ಹ್ಞೂ ಹಾಂ ಹಾಂ ಎಲ್ಲ ನೀವು ಒಬ್ಬರೇ ಮಾಡ್ತೀರೋ ಮಗ ಸೊಸೆ ನಿಮಗೆ?
ಇಲ್ಲ, ಮಗ ಸೊಸೆ ಮಾ ಸೇರ್ಕೋತಾರೆ.
ಹಾಂ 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 ಎಲ್ಲ ಸೇರ್ಕೊಂಡು ಏನೇನು ಕೆಲಸ ಮಾಡ್ಕತ್ತೀರಿ?
ಹಾಂ ಅದೇ ಮಣ್ಣು ಎರ್ಸೋದು, ಮೆಣ್ಸಿನ ಗಿಡ ನಟ್ಕೊಳ್ಳೋದು, ಕುಬ್ಕೋದು, ಕುಯ್ಯೋದು ಅಷ್ಟೇ, ಇನ್ನೇನು ಮಾಡ್ತಾರೆ.
ಹಾಂ
ಹಾಂ
ಹ್ಞೂ ಹ್ಞೂ ಬೇಸಿಗೆನಲ್ಲಿ ಮಾತ್ರ ತರಕಾರಿ ಮಾಡ್ತೀರಿ?
ಹಾಂ ಇನ್ನು ಯಾವಾಗಲೂ ಮಾಡೋಕ್ಕಾಗಲ್ಲ.
ಹ್ಞೂ ತರಕಾರಿ ಏನೇನು ಬೆಳಿತೀರಿ?
ತರಕಾರಿ ಅದೇ ಬದನೆ ಗಿಡ, ಸೌತೆ, ಬೀನ್ಸು, ಟೊಮೆಟೊ.
ಹಾಂ ಹ್ಞೂ ಹಾಂ ಟೊಮೆಟೊ.
ಹ್ಞೂ ಸೊಪ್ಪು ಬೆಳಿತೀವಿ.
ಹಾಂ ಇಷ್ಟು. ಹಾಂ ಹಾಂ ಎಲ್ಲ ಸ್ವಲ್ಪ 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 ಸ್ವಲ್ಪನೇ ಹಾಕತ್ತೀರಾ?
ಹ್ಞೂ ಸ್ವಲ್ಪ ಸ್ವಲ್ಪ ಮಾಡ್ತೀವಿ. ಹ್ಞೂ ಫಸ್ಟೆಲ್ಲ ದೊಡ್ಡದಾಗಿ ಹಾಕ್ಯತಿದ್ವಿ ಗದ್ದೆಗೆ, ಈಗ ಹಾಕೋಕ್ಕಾಗಲ್ಲ, ದನ ಬರ್ತಾವಲ್ಲ.
ಹಾಂ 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 ಹೌದೌದು.
ಹ್ಞೂ
ಹಾಂ ಹಾಂ ದನಗಳ ಹಾವಳಿ ಸ್ವಲ್ಪ ಜಾಸ್ತಿ ಬೇಸಿಗೆಲಿ.
ಹಾಂ ಹೌದು. ಹ್ಞೂ
ಹಾಂ ಹಾಂ ಈಗ ಅದಕ್ಕೇನು ಸ್ವಲ್ಪ ಏನಾದರೂ ಬೇಲಿ ಗಿಲಿ ಕಟ್ಕೊಂಡು ಹಾಕತ್ತೀರಾ ಹೆಂಗೆ?
ಇಲ್ಲ ಇಲ್ಲ, ಅಲ್ಲಿ ಗದ್ದೆಯಲ್ಲೆಲ್ಲ ಒಟ್ಟಿಗೆ ಮಾಡಿದರೆ ಯಾರೂ ಬೇಲಿ ಕಟ್ಟಕ್ಕಲ್ಲ.
ಹಾಂ ಹ್ಞೂ
ಹ್ಞೂ ಗದ್ದೆ ಹತ್ರ ಯಾರೋ ಇರ್ತೀವಲ್ಲ, ಹಾಗಾಗಿ ಬೇಲಿ ಮಾಡೋಕ್ಕಲ್ಲ.
ಹೌದು. ಹಾಂ ಹಾಂ ಸ್ವಲ್ಪ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಅಲ್ವಾ ಜೀವನ ಇಲ್ಲಿ?
ಹ್ಞೂ ಜೀವನ ಹೆಂಗೆ ಕಷ್ಟ ಆಗುತ್ತೆ ಸರ್, ನಮ್ಮ ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ, ಕಷ್ಟ ಏನೈತೆ ನಮಗೆ ಈಗಲೇ ಸುಲಭ.
ಹಾಂ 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 ಹೌದು,
ಹಾಂ ಮಳೇಲಿ ಗದ್ದೆ ಕಡೆ ಕೆಲ್ಸಕ್ಕೆ ಹೋಗ್ತೀವ, ನಮ್ಮ ಮನೇಲೇನು ಕೂರಕ್ಕಲ್ಲ, ಹಂಗಾಗಿ ಏನು ಅನ್ಸಕ್ಕಲ್ಲ ನಮಗೆ.
ಕೂರಲ್ಲ. ಹಾಂ ಹಾಂ ಈ ಮಳೆಗಾಲದಲ್ಲೆಲ್ಲ ಹೆಂಗೆ ಮಾಡ್ತೀರಿ ಹಾಲು ತಗೊಂಡು ಹೋಗೋದಕ್ಕೆ ಮಾಡೋದಕ್ಕೆಲ್ಲ?
ಹ್ಞೂ ತಗೊಂಡು ಹೋಗ್ತೀನಿ, ರೈನ್ ಕೋಟ್ ಹಾಕ್ಯಂತೀನಿ, ತಗೊಂಡು ಹೋಗ್ತೀನಿ ಅಲ್ಲ.
ಹಾಂ ಹಾಂ.
ಹ್ಞೂ.
ಎಷ್ಟು ಮಳೆ ಬಂದ್ರೂ ಏನು ಬಿಡ್ಲಿಲ್ಲ ಯಾವತ್ತುವೆ?
ಇಲ್ಲ, ಯಾವಾಗಲೂ ಬಿಟ್ಟಿಲ್ಲ. ಕೊರೋನಾ ಬಂದರೆ ಬಿಟ್ಟಿಲ್ಲ.
ಓಹೋ.
<laughs> ಕೊರೋನಾ ಬಂದಾಗಲೇ ತಗೊಂಡೋಗಿದ್ನ ಹಾಲ.
ಹಾ ಹಾ, ಆ ಟೈಮಲ್ಲೂ ಏನು ಬಿಡ್ಲಿಲ್ಲ ನೀವು?
ಇಲ್ಲ ಇಲ್ಲ, ಒಂದು ದಿವಸ ರಜೆ ಮಾಡಿಲ್ಲ.
ಹಾ ಹಾ.
ಹ್ಞೂ ಹ್ಞೂ, ತಗೊಳೋರು.
ಹಾಲು ತಗತ್ತಿದ್ರ ಜನರು? ಹಾ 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 ಹಾ.
ಹ್ಞೂ, ನಾವೇ ಅವ್ರ ಮನೆಗೆ ಹೋಯ್ತಿರಲ್ಲ, ಎಲ್ಲ ಇಟ್ಟಿರೋ ಹೊರಗಡೆ ಎಲ್ಲೋ ಬಾಟ್ಲಿಯ, ಅವ್ರಿಗೆ ಬಾಟ್ಲಿ ಇಟ್ಬಿಟ್ಟು ತಗೊಬರೀನಿ.
ಹೌದು. ಹಾ ಹಾ.
ಹಾಂ
ಎಲ್ಲ ಈಗೆಲ್ಲ ಬಾಟ್ಲು ಮಾಡ್ಕೊಂಡು ತಗೊಂಡು ಹೋಗ್ಬಿಡ್ತೀರಿ. ಹಾ
ಹಾಂ, ಅವರು ಬಾಟ್ಲಿ ಕೊಡ್ತಾರೆ, ನಾವು ಬಾಟ್ಲಿ ತಗೊಂಡೋಗ್ತೀನಿ.
ಹಾ ಹಾ
ಹ್ಞೂ, ಖಾಲಿ ಬಾಟ್ಲಿ ಬೆಳಿಗ್ಗೆ ಇಟ್ಟಿರ್ತಾರೆ, ನಾನು ಅದು ಇಟ್ಬಿಟ್ಟು ತಗೊಬರ್ತೀನಿ ಖಾಲಿ ಬಾಟ್ಲಿ.
ಹಾ ಹಾ. ಹ್ಮ್. ಒಟ್ಟಿಗೆ ಹಾಲಿಂದಲೇ ನಿಮ್ಗೆ ಜೀವನ ಚೆನ್ನಾಗಾಗಿದ್ದು.
ಹೌದು.
ಹಾ ಹಾ
ಹ್ಞೂ, ನಮ್ಮ ಮಕ್ಕಳು ಸಾಕಿದ್ದು ಹಾಲಿಂದಲೇ.
ಹಾ ಹಾ.
ಹಾಂ, ಮದುವೆ ಮಾಡಿದ್ದು ಮಕ್ಳಿಗೆ ಹಾಲಿಂದನೇ.
ಹಾಲಿಂದಲೇ.
ಹಾಂ, ಇನ್ಯಾವ ಜೀವನನೂ ನಾವು ಮಾಡಲಿಲ್ಲ.
ಹಾ ಹಾ.
ಹಾಂ,
ಹಾಲಿಂದ ಇನ್ನೇನೇನು ಅನುಕೂಲ ಮಾಡ್ಕೊಂಡ್ರಿ?
ಇನ್ನೇನು ಅನುಕೂಲ ಮಾಡಿದ್ವಿ ಸರ್, ಅರ್ಧ ಎಕರೆ ಗದ್ದೆ ಮಾಡ್ಕೊಂಡಂಗಾಯ್ತು ಅಷ್ಟೇ.
ಹಾ ಹಾ.
ಹಾಂ ಹಾಂ ಹಾಂ, ಹಾಲಿನಲ್ಲಿ ಏನು ಮಾಡೋಕ್ಕಾಗುತ್ತೆ, ಈಗ ದನಗಳಿಗೆ ಬೇಕು ಅಷ್ಟೊಂದು ದುಡ್ಡು.
ಗದ್ದೆನೂ ಕೊಂಡ್ಕೊಂಡ್ರಿ ಒಂದು ಅರ್ಧ ಎಕರೆ. ಹಾ ಹಾ. ಹೌದು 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 ಹೌದು.
ಹ್ಞೂ ಹ್ಞೂ,
ದನಗಳಿಗೆ ಈಗ ಹುಲ್ಲು ಬಿಟ್ಟು ಬೇರೆ ಏನೇನು ಬಳಕೆ ಮಾಡ್ತೀರಿ?
ಅಂದರೆ ಬೂಸ ಹಾಕ್ತೀವಿ, ಹಿಂಡಿ ಹಾಕ್ತೀವಿ, ಡೈರಿ ಫೀಲ್ಡೆಲ್ಲ ಹಾಕ್ತೀವಿ ಅಷ್ಟೇ, ತೌಡು ಹಾಕ್ತೀವಿ.
ಹಾ ಹಾ. ತೌಡು.
ಹಾಂ
ಹ್ಮ್ ಹ್ಮ್. ಎಲ್ಲ ಸಕಲೇಶ್ಪುರದಿಂದ ತರಬೇಕು.
ಹಾಂ, ಸಕಲೇಶ್ಪುರದಿಂದ ತರೋದು.
ಹ್ಮ್ ಹ್ಮ್.
ಹ್ಞೂ, ಎಲ್ಲ ಒಟ್ಟಿಗೆ ಬೆರೆಸ್ಬಿಟ್ಟು ಬ್ಯಾರ್ಲಿ ತುಂಬ್ತೀವಿ.
ತಂದು ಅದನ್ನ ಹಾ ಹಾ ಹಾ.
ಹ್ಞೂ,
ಒಂದೊಂದು ದಿವ್ಸಕ್ಕೆ ಎಷ್ಟೆಷ್ಟು ಕೊಡ್ತೀರಿ?
ಒಂದೊಂದು ದಿವಸಕ್ಕೆ ಮೂರು ಕೆ ಜಿ ನಾಲ್ಕು ಕೆ ಜಿ ಕೊಡ್ತೀವಿ.
ಹಾ. ಹ್ಮ್.
ಹ್ಞೂ,
ಒಳ್ಳೆ ಹಾಲು ಇಳಿಬೇಕು ಅಂತ ಅಂತ ಅಂದ್ರೆ ಏನು ಕೊಟ್ಟರು ಒಳ್ಳೇದು?
ಹಿಂಡಿ ಕೊಡಬೇಕು, ಕಡಲೆಕಾಯಿ ಹಿಂಡಿಯ.
ಹಾ.
ಹಾಂ,
ಕಡಲೆಕಾಯಿ ಹಿಂಡಿ ಕೊಟ್ರೆ ಒಳ್ಳೆ ಹಾಲು ಬರುತ್ತೆ.
ಬರುತ್ತೆ, ಗಟ್ಟಿನೂ ಇರುತ್ತೆ ಹಾಲು.
ಹಾ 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 ಹಾ
ತೌಡು ಹಾಕಿದರೆ ಬೆಣ್ಣೆ ಬರುತ್ತೆ.
ಹಾ.
ಹ್ಞೂ
ಹ್ಮ್. ಈ ಜೀವಾಮೃತ ಮತ್ತೆ ಎರೆಹುಳದ ಗೊಬ್ಬರ ಇದನ್ನೆಲ್ಲ ಮಾಡಿ ಮಾರಾಟ ಮಾಡ್ತಿದ್ರಲ್ಲ, ಎಷ್ಟು ವರ್ಷ ಮಾಡಿದ್ರಿ ಇದನ್ನ?
ಹ್ಞೂ, ಅದನ್ನು ಒಂದು ಹತ್ತು ವರ್ಷ ಮಾಡಿದ್ವಿ.
ಹಾ.
ಹ್ಞೂ, ಆಯ್ತಾಯ್ತು.
ಅದರಿಂದಲೂ ಕೂಡ ಆದಾಯ ಆಯ್ತಾಯ್ತಾ?
ಈಗಲೂ ಗೊಬ್ಬರ ಐತೆ ನಮ್ಮದು, ಕಾಂಪೋಸ್ಟ್ ಗೊಬ್ಬರನೇ.
ಹಾ ಹಾ
ಅದು ಇನ್ನೂ ಮಳೆ ಅಂತ ತಗೊಂಡೋಗಿಲ್ಲ, ತಗೊಂಡೋಗ್ತಾರೆ. ಈಗ ಒಂದು ಹತ್ತು ಸಾವಿರ ಕೊಟ್ಟೆ, ಮೂರು ಟ್ಯಾಕ್ಟ್ರ, ಇನ್ನೊಂದು ನಾಲ್ಕು ಟ್ಯಾಕ್ಟ್ರ್ ಆಗುತ್ತೆ.
ಹಾ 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 ಹಾ.
ವರ್ಷಕ್ಕೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗುತ್ತೆ ಗೊಬ್ಬರದಲ್ಲಿ.
ಗೊಬ್ಬರದಲ್ಲಿ.
ಹ್ಞೂ,
ಹಾ. ನಿಮಗೆ ಆಗಿ ಹೆಚ್ಚಾಗಿದ್ದು ಮಾರಾಟ ಮಾಡ್ತೀರಿ.
ಮಾರ್ತೀವಿ, ತೋಟಕ್ಕೆ ಹಾಕ್ತೀವಿ, ಗದ್ದೆಗೆ ಹಾಕ್ತೀವಿ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ಎಲ್ಲ ಹಸು ಸಗಣಿ ಗೊಬ್ಬರನೇ.
ಹ್ಞೂ, ಸೊಪ್ಪು ಹಾಕ್ತೀವಿ, ದರ್ಗು ಎಲ್ಲ ಗುಡ್ಸಾಕ್ತೀವಿ ತಿಪ್ಪಿಗೆ.
ಹ್ಮ್ ಹ್ಮ್ ಹ್ಮ್. ಹಾ. ಹ್ಮ್. ಜೀವಾಮೃತ ಹೆಂಗೆ ಮಾಡ್ತೀರಾ ಹೇಳಿ ಅದ್ರ ಬಗ್ಗೆ ವಿವರವಾಗಿ.
ಜೀವಾಮೃತ ನೂರು ಲೀಟ್ರಿಗೆ ಐದು ಕೆ ಜಿ ದನಿನ ಸಗಣಿ, ಅದರಲ್ಲಿ ಐದು ಲೀಟ್ರು ಒಂದು ಕೊಡಪಾನದಷ್ಟು ಗಂಜಲ, ಮತ್ತು ತೋಟಕ್ಕಾದರೆ ತೋಟದ ಮಣ್ಣು, ಗದ್ದೆಗಾದರೆ ಗದ್ದೆ ಮಣ್ಣು ಹಾಕ್ತೀವಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ಕಡಲೆ ಹಿಟ್ಟು ಒಂದೂವರೆ ಕೆ ಜಿ ಅವೆಲ್ಲ ಹಾಕ್ಬಿಟ್ಟು ಒಂದು ಕಡೆ ಒಂದೇ ಸೈಡಲ್ಲಿ ತಿರುಗಿಸ್ತೀವಿ ಕರ್ಗಾಕಿ ಏಳು ದಿವಸ.
ಹ್ಮ್. ಹಾ.
ಆಮೇಲೆ ಯಾರು ಏಳು ದಿವಸ ಕಳೆದು ತಗೊಂಡು ಹೋಗ್ಲಿಲ್ಲ ಅಂದರೆ ನಾವೇ ಆ ತೋಟಕ್ಕೆ ಗದ್ದೆಗೆ ಹಾಕ್ತೀವಿ.
ಓಹೋ.
ಹ್ಞೂ
ಹ್ಮ್ ಹ್ಮ್. ಏಳು ದಿವಸ ಮಾಡಿದ್ರೆ ಸಾಕಾಗುತ್ತೆ.
ಹ್ಞೂ, ಏಳು ದಿವಸ ಮಾಡಬೇಕು, ಒಂದೇ ಕಡೆ ತಿರುಗಿಸ್ಬೇಕು ಏಳು ದಿವಸ ಮಾಡಿದ್ರು.
ಹಾ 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 ಹಾ.
ಹ್ಞೂ,
ಏಳು ದಿವಸಕ್ಕಿಂತ ಜಾಸ್ತಿ ಇಡಕ್ಕಾಗೋದಿಲ್ವಾ?
ಇಡೋಕ್ಕಾಗದಂದ್ರೆ ಅದೇನೋ ಇದಾಗುತ್ತಂತಲ್ಲ, ಕೆಮಿಕಲ್ ಸರಿ ಆಗಲ್ವಂತಲ್ಲ.
ಹಾ, ಸರಿ ಹೋಗಲ್ಲ.
ಹ್ಞೂ, ಏಳು ದಿವಸ.
ಹಾ, ಅದಕ್ಕೋಸ್ಕರ ಏಳು ದಿವಸ ತಗೊಂಡೋದ್ರೆ ಅವ್ರು ತಗೊಂಡು ಹೋದಂಗೆ, ಇಲ್ಲ ಅಂತ ಅಂದ್ರೆ ನೀವು.
ಹ್ಞೂ ಹ್ಞೂ, ಹೇಳ್ತಾರೆ ಇಷ್ಟು ದಿವ್ಸಕ್ಕೆ ಬಂದು ತಗೊಂಡು ಹೋಗ್ತೀವಿ ಅಂತ ಹೇಳ್ತಾರೆ.
ಹಾ ಹಾ.
ಹ್ಞೂ,
ಈಗ ಒಂದು ಬ್ಯಾರೆಲ್ಗಾದ್ರೆ ಹೆಂಗೆ ಮಾರಾಟ ಮಾಡ್ತೀರಿ?
ಅಂದರೆ ಮೂರುವರೆ ರೂಪಾಯಲ್ಲಿ ಕೊಡ್ತಾಯಿದ್ದೆ ಹಾಂ ಲೀಟ್ರಿಗೆ.
ಲೀಟ್ರಾ? ಹಾ
ಈಗ ಎಷ್ಟು ಮಾಡೋರೋ ಗೊತ್ತಿಲ್ಲ.
ಹಾ ಹಾ.
ಹಾಂ, ಒಂದು ಬ್ಯಾರಲ್ ಅಂತ ಅಂದ್ರೆ ಒಂದು ಇನ್ನೂರು ಲೀಟ್ರ್ ಬರುತ್ತಲ್ವಾ?
ಹಿಡಿತೆ ಹಿಡಿತೆ. ಹ್ಞೂ ನರೇಶ್ ಅವ್ರು ತಗೊಂಡೋದ್ರು, ಒಂದು ಆರು ಸಾವಿರ ರೂಪಾಯಿಂದು ಜೀವಾಮೃತ ತಗೊಂಡೋದ್ರು.
ಹಾಂ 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 ಹಾಂ. ಎರೆ ಗೊಬ್ಬರ ಎಷ್ಟು ಮಾಡ್ತಾ ಇದ್ರಿ?
ಎರೆಗೊಬ್ಬರ ಮಾಡ್ತಾಯಿದ್ವಿ ಒಂದು ಮೂರು ಟ್ಯಾಕ್ಟ್ರು ನಾಲ್ಕು ಟ್ಯಾಕ್ಟ್ರ.
ಹಾಂ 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 ಹಾಂ
ಈಗ ಅದನ್ನು ನಿಲ್ಲಿಸಿದ್ವಿ ಗೊಬ್ಬರ ಮಾಡೋದು. ಈಗ ಕಾಂಪೋಸ್ಟ್ ಮಾತ್ರ ಮಾಡ್ತಾಯಿದ್ವಿ.
ಹಾಂ ಹಾಂ.
ಹ್ಞೂ
ಎರೆಗೊಬ್ಬರನ್ನು ಕೊಂಡ್ಕೊಂಡು ಹೋಗ್ತಾ ಇದ್ರಾ?
ಹ್ಞೂ ಕೊಂಡ್ಕೊಂಡು ಹೋಗ್ತಾಯಿದ್ವಿ.
ಹ್ಞೂ ಹ್ಞೂ. ಎರೆಗೊಬ್ಬರ ಹೆಂಗೆ ಮಾಡ್ತಾ ಇದ್ರಿ? ಒಳ್ಳೆ ಗೊಬ್ಬರ ಬರಬೇಕು ಅಂತ ಅಂದ್ರೆ ಏನೇನು ಮಾಡಬೇಕು ಮತ್ತೆ ಏನೇನು ಹಾಕ್ಬೇಕು ಅದಕ್ಕೆ?
ಬಾಳೆ ದಿಂಡು ಬಾಳೆ ಹಾಕ್ತಿದ್ವಿ, ಮತ್ತು ಸೊಪ್ಪೆಲ್ಲ ಕಡ್ದು ಹಾಕ್ತಿದ್ವಿ, ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ಗಂಜಲ ಸಗಣಿ ಹುಯ್ತಿದ್ವಿ ಎರೆಹುಳಿಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹ್ಞೂ
ಎರೆಹುಳು ಬೇರೆ ಕಡೆ ಕೃಷಿ ಇಲಾಖೆಯಿಂದ ಎಲ್ಲ ಸಿಗುತ್ತಲ್ಲ, ಅದು ತರ್ತಾ ಇದ್ರಾ?
ಅಲ್ಲಿ ಇದರಿಂದ ತಂದೆ, ರುದ್ರಪ್ಪನವ್ರ ಮನೆಯಿಂದ ಎರಡು ಸರಿ ತಂದಿದ್ದೆ. ಹ್ಞೂ ಮತ್ತು ಮೂಡಿಗೆರೆಯಿಂದ ಒಂದು ಸರಿ ತಂದಿದ್ವಿ.
ಹಾಂ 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 ಹಾಂ. ಓಹೋ.
ಹ್ಞೂ ಕೃಷಿಗೆ ಅಲ್ಲಿಗೆ ಹೋಗಿದ್ವಿ, ಆಗ ಅಲ್ಲಿಂದಲೇ ತಂದಿದ್ವಿ.
ಹಾಂ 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 ಹಾಂ. ಅದರಲ್ಲಿ ಗೊಬ್ಬರ ಮಾಡಿ ಗೊಬ್ಬರ ಮಾರಾಟ ಮಾಡ್ತಿದ್ರಿ.
ಹ್ಞೂ
ಹ್ಞೂ. ನೀವು ಬಳಕೆ ಮಾಡ್ತಿದ್ರಾ?
ಮಡಿಕೆ ಮಾಡ್ತಿದ್ವಿ, ಮೆಣ್ಸಿನ ಗಿಡಕ್ಕೆಲ್ಲ ಹಾಕ್ತಿದ್ವಿ.
ಹಾಂ ಹಾಂ.
ಹ್ಞೂ
ಸಾವಯವ ಯೂರಿಯಾ ಮಾಡ್ಕೊತಿದ್ದೆ ಅಂತ ಹೇಳಿ ಹೇಳಿದ್ರಿ ಆರಂಭದಲ್ಲೇನೆ, ಹೆಂಗ್ ಮಾಡ್ತಾ ಇದ್ರಿ ಹೇಳಿ?
ಬೂದಿ ಹಾಕೋದು ಬ್ಯಾರ್ಲೊಳಿಕೆ, ಅದರೊಳಗೆ ದನಿನ ಗಂಜಲ ಹುಯ್ಯೋದು.
ಹಾಂ ಹಾಂ.
ದನಿನ ಗಂಜಲ ಹುಯ್ದರೆ ಅದೇ ಕರಿಗೆ ಎಲ್ಲವ ಒಂಥರ ಕಾವು ಬರೋದು, ಕಾವು ಬಂದು ಖಾರ ಆಗಿರೋದ ಗೊಬ್ಬರದಂಗೆ ಕಾಣೋದು.
ಹ್ಞೂ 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 ಹ್ಞೂ.
ಅದನ್ನು ಹಾಕ್ತಿದ್ವಿ ಯೂರಿಯಾ ಗೊಬ್ಬರ ಥರನೇ.
ಈಗ ಬೂದಿ ಮತ್ತೆ ಗಂಜಲ ಎಷ್ಟು ಪ್ರಮಾಣದಲ್ಲಿ ಹಾಕ್ತಾ ಇದ್ರಿ?
ಅಂದರೆ ಗಂಜಲ ಯಾವಾಗಲೂ ಹಾಕ್ತಾಯಿದ್ವಿ, ಬೂದಿನೂ ಅಷ್ಟೇ ಸಿಕ್ದಂಗೆ ಸಿಕ್ದಂಗೆ ಒಂದು ಬ್ಯಾರ್ಲ್ ಹಾಕಿವಿ.
ಹಾಂ ಹಾಂ ಹಾಂ.
ಹ್ಞೂ
ಈಗ ಒಂದು ಡಬ್ಬಕ್ಕೆ ಪೂರ್ತಿ ತುಂಬೋದಾ?
ಬ್ಯಾರ್ಲಿಗೆ ಹ್ಞೂ ಒಂದು ಬ್ಯಾರ್ಲಿ ತುಂಬೋದು. ಎಷ್ಟು ಎಷ್ಟು ಹಾಕಾರೆ ಎಷ್ಟನಾರು ಹಾಕ್ಬೋದಿತ್ತು.
ಬೂದಿ ಎಷ್ಟು ಹಾಕೋದು? ಹಾಂ,
ಬೂದಿ ಸಿಗೋದು ನಮ್ಮ ನೀರೊಲೆಯಲ್ಲಿ ಬೆಂಕಿ ಹಾಕ್ತಿದ್ವಲ್ಲ, ಅದು ತಗೊಂಡೋಗಿ ಒಂದೊಂದು ಮಂಕ್ರಿ ಹಾಕಿವಿ.
ಹೌದು. ಹಾಂ ಹಾಂ.
ಹಾಕಿ ಅದ್ರ ಮೇಲೆ ಒಂದೊಂದು ಮಂಕ್ರಿ ಹಾಕ್ದಂಗೆ ಹಾಕ್ದಂಗೆ ಗಂಜಲ ಹುಯ್ಯಿವಿ.
ಗಂಜಲ ಹುಯ್ಯೋದು ದಿವಸ ಹುಯ್ಯೋದು.
ಹ್ಞೂ ಹ್ಞೂ ಅದನ್ನೇನು ಬಿಡ್ಬೇಕನ್ನೋದಿಲ್ಲ, ಅದು ತುಂಬಿದ ಮೇಲೆ ನಿಲ್ಲಿಸ್ತಿದ್ವಿ.
ಎಷ್ಟು ದಿವಸ ಬಿಡ್ಬೇಕು ಅದನ್ನು? ಹಾಂ ಹಾಂ.
ಹ್ಞೂ
ಆಮೇಲೆ ಅದು ಏನು ಸ್ವಲ್ಪ ಹಾಂ ಹಾಂ ಘಾಟ್ ಘಾಟ್ ಬರೋದು.
ಖಾರ ಆಗ ಬರೋದು, ಮುಸುಕು ತೆಗೆದ್ರೆ ಒಂಥರ ಘಾಟ್ ಘಾಟ್ ಹೊಡಿಯೋದು. ಹ್ಞೂ
ಹಾಂ ಹಾಂ. ಹೆಂಗೆ ಬಳಕೆ ಮಾಡ್ತಿದ್ರಿ ಅದನ್ನು?
ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಗಿಡದ ಬಡ್ಡಿಗೆ ದೂರ ಹಾಕ್ತಿದ್ವಿ.
ಹಾಂ, ಗಿಡದ ಬಡ್ಡೆಗೆ ಸ್ವಲ್ಪ ಸ್ವಲ್ಪ ದೂರ ದೂರ ಹಾಕ್ತಿದ್ರಿ.
ಹ್ಞೂ ಕಾಪಿ ಹ್ಞೂ
ಹಾಂ ಹಾಂ. ಎಷ್ಟು ಹಾಕೋದು ಒಂದು ಗಿಡಕ್ಕೆ?
ಒಂದಿಷ್ಟಿಷ್ಟು ಹಾಕ್ತಿದ್ವಿ, ಆಮೇಲೆ ಉಳ್ದಿದ್ದೆಲ್ಲ ಗದ್ದೆಗೆ ಚೆಲ್ತಿದ್ವಿ.
ಹಾಂ. ಹ್ಞೂ ಹ್ಞೂ.
ಹ್ಞೂ
ಹಾಂ. ನಿಮಗೆ ಬೇಕಾದ ತರಕಾರಿ ಇವೆಲ್ಲ ನೀವೇ ಬೆಳ್ಕೊಳ್ತೀರಿ?
ನಾವೇ ಬೆಳ್ಕೊತೀವಿ.
ಹಾಂ ಹಾಂ. ಮನೆ ಸುತ್ತ ಏನೇನು ಗಿಡಗಳು ಹಾಕೊಂಡಿದ್ದೀರಿ?
ಮನೆ ಸುತ್ತ ಈಗ ಏನೂ ಇಲ್ಲ, ಇನ್ನು ಹಾಕ್ಬೇಕಷ್ಟೇ ಏನಾರು ತರಕಾರಿ ಗಿಡವ.
ಹಾಂ. ಹ್ಞೂ. ತರಕಾರಿ ಗಿಡಗಳು ಹಾಕಬೇಕು. ಹ್ಞೂ.
ಹಾಂ ಬಟರ್ ಫ್ರೂಟ್ ಹಾಕಿದ್ವಿ, ಸಪೋಟ ಹಾಕ್ಯಂಡಿದ್ವಿ, ಎಲ್ಲ ಹಾಕ್ಯಂಡಿದ್ವಿ.
ಹಾಂ. ಹ್ಞೂ ಹ್ಞೂ.
ಸಂಘದಲ್ಲೇ ಕೊಟ್ಟಿದ್ದರು, ಎಲ್ಲ ಬೆಳೆದಿದ್ದೀನಿ.
ಹಾಂ. ಹ್ಞೂ ಹ್ಞೂ. ಈ ಥರ ಎಲ್ಲ ಹಾಕೊಳ್ಳೋದ್ರಿಂದ ಒಂದಷ್ಟು ಅನುಕೂಲ ಅಲ್ವಾ ಮನೆ ಮಕ್ಕಳಿಗೆ?
ಪಚ್ಚಬಾಳೆ, ಚಂದ್ರಬಾಳೆ ಅವೆಲ್ಲ ಬೆಳೆದಿದ್ದೀನಿ.
ಹಾಂ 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 ಹಾಂ.
ಈಗ ಮೊನ್ನೆ ಒಂದು ಗೊನೆ ಮುಗಿದೋಯ್ತು.
ಹೌದಾ?
ಹ್ಞೂ ಗೊನೆ ಬಂದಿತ್ತು.
ಹಾಂ ಹಾಂ. ನೀವು ಬಹಳ ಕಷ್ಟಪಟ್ಟವರು ಜೀವನದಲ್ಲಿ.
ಹ್ಞೂ ಮಾಡಿವಿ, ಏನು ಮಾಡೋದು, ಮಾಡಬೇಕಲ್ಲ.
ಹಾಂ ಹಾಂ. ಈಗ ನಿಮ್ಮ ಈ ಕಷ್ಟವನ್ನ ಗುರುತಿಸಿ ಅನೇಕರು ಪ್ರಶಸ್ತಿ ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ
ಎಲ್ಲೆಲ್ಲಿಂದ ಪ್ರಶಸ್ತಿ ಬಂತು ನಿಮಗೆ? ಯಾರ್ಯಾರು ಕೊಟ್ಟರು?
ವಿಜಯ ಕರ್ನಾಟಕದವ್ರು ಕೊಟ್ಟವ್ರೆ, ಜಿಲ್ಲಾ ಮಟ್ಟದಲ್ಲಿ ಕೊಟ್ಟವ್ರೆ, ತಾಲೂಕು ಮಟ್ಟದಲ್ಲಿ ಕೊಟ್ಟವ್ರೆ, ಅಕ್ಕಮಹಾದೇವಿ ಸಂಘದವ್ರು ಕೊಟ್ಟವ್ರೆ.
ಹಾಂ. ಹ್ಞೂ. ಹಾಂ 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 ಹಾಂ. ಪ್ರಶಸ್ತಿ ಬಂದಾಗ ಏನು ಅನ್ನಿಸ್ತು ದೇವಾಜಮ್ಮ ಅವರು ನಿಮಗೆ?
ನಮಗೆ ಒಳ್ಳೇದು ಅನ್ನಿಸ್ತು, ಇಷ್ಟೆಲ್ಲ ಮಾಡಿದ್ನಲ್ಲ, ನನಗೊಂದು ಹೆಸರು ಬಂತಲ್ಲ ಅಂತ ಹೆಮ್ಮೆ ಆಯಿತು.
ಹಾಂ ಹಾಂ ಹಾಂ
ಹ್ಞೂ ನಮ್ಮ ಎಲ್ಲ ಕೊಡಗಿನ ಕಡೆಯವರೆಲ್ಲ, ನಮ್ಮ ಮನೆಯವರೆಲ್ಲ ತುಂಬ ಹೆಮ್ಮೆ ಪಟ್ಟರು.
ಹಾಂ ಹಾಂ ಹಾಂ.
ಹ್ಞೂ ಪಟ್ಟಿದ್ದಕ್ಕೆ ಒಂದು ಹೆಮ್ಮೆ ಆಯ್ತಲ್ಲ ಅಂತ.
ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದಕ್ಕೆ. ಹಾಂ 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 ಹಾಂ. ಮಕ್ಕಳು ಇಬ್ಬರು ಅಂತ ಅಂದ್ರಿ, ಏನೇನು ಓದ್ಸಿದ್ರಿ ಮಕ್ಕಳನ್ನ?
ಒಬ್ಬ ಒಂಬತ್ತು ಓದವನೆ, ಒಬ್ಬ ಎಂಟು ಓದವನೆ ಸರ್.
ಹಾಂ ಹಾಂ ಹಾಂ.
ಹ್ಞೂ ಹಿರಿಯನ್ ಟೈಲರಿಂಗ್ ಮಾಡ್ತಾವನೆ, ಕಿರಿಯನ್ ಕಾರು ಬಾಡಿಗೆ ಮಾಡ್ತಾನೆ, ಆಟೋ ಬಾಡಿಗೆ ಮಾಡ್ತಾನೆ.
ಏನು ಕೆಲಸ ಮಾಡ್ತಾರೆ ಇಬ್ರು? ಹಾಂ ಹಾಂ. ಜೊತೆಗೆ ನಿಮ್ಮ ಜೊತೆ ಕೃಷಿನೂ ಮಾಡ್ತಾರೆ.
ಹ್ಞೂ ಮಾಡ್ತಾನೆ.
ಹಾಂ ಹಾಂ.
ಹ್ಞೂ
ಹ್ಞೂ. ಮಕ್ಕಳು ನಿಮ್ಮ ಮಕ್ಕಳಿಗೆ?
ಮೊಮ್ಮಕ್ಕಳು ಹಿರಿಯ ಮಗನಿಗೆ ಒಂದು ಹೆಣ್ಣೈತೆ, ಕಿರಿಯನಿಗೊಂದು ಹೆಣ್ಣು ಒಂದು ಗಂಡೈತೆ. ಹ್ಞೂ ಓದ್ತಾ ಇದ್ದಾರೆ
ಹ್ಞೂ ಹ್ಞೂ. ಮಕ್ಕಳಿಗೂ ಕಲ್ಸ್ಕೊಡ್ತೀರಾ ಹಾಲು ಕರಿಯೋದು ಮಾಡೋದು ಎಲ್ಲ?
ಮಕ್ಕಳು. ಅವನು ಕಲಿಯೋರು ಈಗ ಕರಿಯೋರು, ಈಗ ಕರಿಯೋಕ್ಕಲ್ಲ.
ಹಾಂ.
ಹ್ಞೂ
ಹ್ಞೂ ಹಿಂಗೆ ಒಟ್ಟಾರೆ ಮಾಡ್ಕೊಂಡು ಜೀವನ ಚೆನ್ನಾಗಿ ಕಟ್ಕೊಂಡು ಹೋಗ್ತಾ ಇದ್ದೀರಿ.
ಸಾಕ್ತೈತೆ.
ಹಾ.
ಹಾಂ, ಇನ್ನು ಮುಂದೆ ಏನು ಸಾಗುತ್ತೆ ಏನಾಗುತ್ತೆ ಅನ್ನೋದು ದೇವ್ರ ಇಚ್ಛೆ.
ಹಾ, ಇನ್ನೂ ಏನೇನು ಮಾಡಬೇಕು ಅಂತ ಆಸೆ ಇದೆ ನಿಮಗೆ?
ಇನ್ನು ಮಾಡಬೇಕು ಅಂದರೆ ಇನ್ನೇ ಇದೇ ಜೀವನ ಇರೋವರೆಗೂ ಏನಾರು ನಾನು ಮಾಡಬೇಕಲ್ಲ ಸರ್, ಬದುಕಿರೋವರೆಗೂ.
ಹಾ, ಹೌದು.
ಹಾಂ, ಮಾಡೋಣ ಅಂತ.
ಹ್ಮ್ ಹ್ಮ್. ಹಾ
ನಂದು ಕೃಷಿನೇ, ದನ ಹಾಲಿಂದೇ.
ಹಾ.
ಹಾಂ, ಹಾಲೇ ಜೀವನ ಕೊಟ್ಟಿದ್ದು ನನಗೆ, ಕೊನೆವರೆಗೂ ಹಾಲಿಂದೇ ಉಸಿರು.
ಹಾಲೇ ಜೀವನ ಕೊಟ್ಟಿದ್ದು ನಿಮಗೆ. ಹಾ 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 ಹಾ.
ಹಾಂ,
ಇನ್ನು ಮುಂದಕ್ಕೆ ಹಿಂಗೆ ಹಾಲು ಕರೆದು ಹಾಲು ಕರೆದು ಹಾಲು ಹಾಕ್ಬೇಕು ಅಂತೇಳಿ. ಹಾ ಹಾ.
ಹಾಂ, ಹೌದು.
ಏನಂತಾರೆ ನಿಮ್ಮ ಹತ್ರ ಹಾಲಿಸ್ಕೊಳ ಅಂತವ್ರೆಲ್ಲ?
ಏನೂ ಅನ್ನಲ್ಲ, ನೀವು ಇಷ್ಟು ವಯಸ್ಸಾದ್ರೂ ಬಂದು ಮಾಡ್ತೀರಲ್ಲ ಅಂತ ಹೇಳಿ ಹೆಮ್ಮೆ ಪಡ್ತಾರೆ ಅವರುವೆ.
ಹಾ ಹಾ ಹಾ
ಎಷ್ಟು ಬೇಗ ಬರ್ತೀರಲ್ಲ, ನಾವು ಎದ್ದಿರೋಕ್ಕೆ ಇಲ್ವಲ್ಲ ಅಂತಾರೆ.
ಹಾ ಹಾ ಹಾ.
ಹಾಂ, ಈಗ ಒಬ್ರು ಹಾಲ್ನವ್ರು ಫೋನ್ ಮಾಡಿದ್ರು, ನಿಮ್ಮ ಮನೆಯಲ್ಲಿರೋದು ಅಂತ, ಜಾನಕೇರ್ಲಿರೋದು ಅಂದೆ.
ಓ ಹೋ ಹಾ
ಅಯ್ಯೋ ಎಷ್ಟು ಬೇಗ ಬರ್ತೀರಲ್ಲ, ಇಲ್ಲೇ ಇರೋದೆಲ್ಲವ ಅಂತ ತಿಳಿದಿದ್ವಿ ಅಂತ ಫೋನ್ ಮಾಡಿದ್ರು ಈಗ.
ಹಾ ಹಾ ಹಾ.
ಹಾಂ
ಅವ್ರ ಜೊತೆ ಎಲ್ಲ ಒಳ್ಳೆ ಸಂಬಂಧನೂ ಇಟ್ಕೊಂಡಿರ್ತೀರಿ, ಮಾತುಕತೆ ಆಡ್ಕೊಂಡು.
ಹಾಂ, ಚೆನ್ನಾಗಿ ನೋಡ್ಕೋತಾರೆ ಹೋದರೆ, ಕಾಫಿ ಕರೀತಾರೆ, ಹೋಗಲ್ಲ.
ಹಾ ಹಾ ಹಾ.
ಹಾಂ,
ಎಲ್ಲೂ ಕಾಫಿ ಕುಡ್ದಿಲ್ಲ ಇವತ್ತಿನವರೆಗೂ? ಹಾ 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 ಹಾ.
ಕುಡಿತೀನಿ ಅಂದರೆ ಗೊತ್ತಿದ್ದರ ಮನೇಲಿ ಕುಡಿತೀನಿ, ಇನ್ನು ಬೇರೆಯವ್ರ ಮನೇಲೆಲ್ಲ ಕುಡಿಯಲ್ಲ. ಹಾಂ,
ಆಯ್ತು ದೇವಾಜಮ್ಮ ಅವರೇ, ನಿಮ್ಮ ಕೃಷಿ ಬದುಕಿನ ಅನುಭವಗಳನ್ನ ನಮ್ಮ ಕೇಳುಗರೊಂದಿಗೆ ಬಹಳ ಚೆನ್ನಾಗಿ ಹಂಚ್ಕೊಂಡ್ರಿ. ನಿಮ್ಮನ್ನು ಸಂಪರ್ಕ ಮಾಡಲಿಕ್ಕೆ ಸಂಪರ್ಕ ಸಂಖ್ಯೆಯನ್ನು ಕೂಡ ನೀವು ನೀಡಿದಿರಿ. ಹಾ, ನಿಮ್ಗೆ ಹೇಳಕ್ ಸ್ವಲ್ಪ ಗೊತ್ತಾಗೋದಿಲ್ಲ ಅಂತ ಅಂದ್ರಿ, ಹಂಗಾಗಿ ನಾನೇ ಹೇಳ್ತೀನಿ. ದೇವಾಜಮ್ಮ ಅವರ ಸಂಪರ್ಕ ಸಂಖ್ಯೆ ಹೀಗಿದೆ: ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಸೊನ್ನೆ ಎಂಟು ಮೂರು ನಾಲ್ಕು ಐದು ಮೂರು. ದೇವಾಜಮ್ಮ ಅವರ ಸಂಪರ್ಕ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಸೊನ್ನೆ ಎಂಟು ಮೂರು ನಾಲ್ಕು ಐದು ಮೂರು. ಧನ್ಯವಾದಗಳು ದೇವಾಜಮ್ಮ ಅವರೇ. ನಿಮ್ಮ ಬದುಕು ಹೀಗೆ ಮುಂದುವರಿಲಿ, ಇನ್ನೂ ಏನೇನು ಮಾಡಬೇಕು ಅಂತ ಅನ್ಕೊಂಡಿದ್ರು ಅದೆಲ್ಲದೂ ಕೂಡ ಈಡೇರಲಿ.
ಧನ್ಯವಾದಗಳು.
ಈ ಅರವತ್ತೈದನೇ ವಯಸ್ಸಿನಲ್ಲೂ ಕೂಡ ಇವತ್ತಿಗೂ ಕೂಡ ಹಾಲನ್ನು ನೀವೇ ಸ್ವತಃ ಕೈಯಾರೆ ಕರೆದು ಕೈಯಾರೆ ಅದನ್ನು ತಗೊಂಡೋಗಿ ಮನೆ ಮನೆಗೆ ಕೊಡುವ ಮೂಲಕ ಜೀವನವನ್ನು ಕಟ್ಕೊಂಡಂಥವ್ರು. ನಿಮ್ಮಂಥವ್ರು ನಮ್ಮಂಥವ್ರಿಗೆ ಒಳ್ಳೆ ಆದರ್ಶ ಪ್ರಾಯರು ಕೂಡ ಹೌದು. ಅದಷ್ಟಕ್ಕೆ ಸೀಮಿತ ಆಗದೆ ಏನು ನಿಮ್ಮ ಜಮೀನಿದೆಯೋ ಆ ಜಮೀನಲ್ಲೂ ಕೂಡ ಕೃಷಿ ಮಾಡ್ತೀರಿ, ಇವತ್ತಿಗೂ ಕೂಡ ಭತ್ತವನ್ನು ಬೆಳ್ಕೊಳ್ತಿದ್ದೀರಿ. ಹೀಗೆ ನಿಮ್ಮ ಕೃಷಿ ಕಾಯಕ ಮುಂದುವರಲಿ, ಅನೇಕ ಜನರಿಗೆ ಇದು ಆದರ್ಶವಾಗಲಿ, ಮಾದರಿಯಾಗಲಿ. ನಿಮ್ಮ ಅನುಭವಗಳನ್ನು ನಮ್ಮ ಕೇಳುಗರೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.